ಆಕಾಶವಾಣಿ ಹಾಸನ. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ನಮ್ಮ ಇಂದಿನ ಈ ಕಾರ್ಯಕ್ರಮದಲ್ಲಿ ಗೆಣಸಿನ ಬೆಳೆಯಲ್ಲಿನ ಅನುಭವ ಕುರಿತಂತೆ ಅರಕಲಗೂಡು ತಾಲೂಕು ಬಂಡಿಗನಹಳ್ಳಿಯ ಕೃಷಿಕ ಬಿ ಟಿ ರವಿ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಇವರನ್ನ ಸಂದರ್ಶಿಸುತ್ತಾರೆ ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಅರಕಲಗೂಡು ತಾಲೂಕು ಬಂದಿಗನಹಳ್ಳಿಯ ಕೃಷಿಕರಾದ ಬಿ ಟಿ ರವಿ ಅವರು ನಮ್ಮೊಂದಿಗೆ ಇದ್ದಾರೆ. ಅವರ ಕೃಷಿ ಬದುಕಿನ ಅನುಭವಗಳನ್ನು ಈಗ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ರವಿ ಅವರಿಗೆ.
ಹಾಂ, ನಮಸ್ಕಾರ.
ರವಿ ಅವರು, ಎಷ್ಟು ವಯಸ್ಸಾಯ್ತು ನಿಮಗೆ?
ನಮಗೆ ನಲ್ವತ್ತು ವರ್ಷ.
ನಲವತ್ತು ವರ್ಷ ಆಯಿತು. ಏನು ಓದಿದ್ರಿ ತಾವು?
ನಾನು ಎಂಟನೇ ಕ್ಲಾಸ್ ಓದಿದ್ದೀನಿ.
ಹಾಂ, ಮುಂದಕ್ಕೆ ಯಾಕೆ ಓದಲಿಲ್ಲ?
ಓದೋಣ ಅಂದರೆ ಕೃಷಿ ಒಂದು ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಮನೆ ಹತ್ರ ಬಂದೆ.
ಹಾಂ ಹ್ಞೂ
ಕೃಷಿನೇ ಮಾಡೋಣ ಅಂತ ಇಲ್ಲೇ ಉಳ್ಕಂಡೆ.
ಹಾಂ ಕೃಷಿ ಬಗ್ಗೆ ಯಾಕೆ ಪ್ರೀತಿ ನಿಮಗೆ?
ನಮಗೆ ನಮ್ಮ ರೈತರು ಅಂದರೆ ನಮ್ಮ ತಾತನೂ ಕೃಷಿ, ನಮ್ಮ ಅಪ್ಪನೂ ಕೃಷಿ, ನಾವು ಒಂದು ಸ್ವಲ್ಪ ಕೃಷಿ ಮಾಡೋಣ ಅಂದ್ಬಿಟ್ಟು ಇಲ್ಲೇ ಉಳ್ಕೊಂಡು.
ಹ್ಞೂ ಎಷ್ಟು ಜಮೀನಿತ್ತು ನಿಮಗೆ?
ನಮಗೆ ಒಂದು ಎಂಟು ಎಕರೆ ಇದೆ.
ಎಂಟು ಎಕರೆ. ಹಾಂ ಹಾಂ ಎಂಟು ಎಕರೆನಲ್ಲಿ ಏನೇನು ಬೆಳ್ಕೊಂಡಿದ್ದೀರಿ?
ನಾವು ಅಡಿಕೆ ಹಾಕಿದ್ದೀವಿ, ಸ್ವಲ್ಪ ತೆಂಗಿನ ಗಿಡ ಐತೆ, ಬಾಳೆ ಬೆಳಿತೀವಿ, ಅದು ಇದು ಸಣ್ಣ ಪುಟ್ಟ ಬೆಳೆಗಳನ್ನು ಬೆಳ್ಕೊತೀವಿ.
ಹಾಂ ಹ್ಞೂ ಹಾಂ ಸಣ್ಣ ಪುಟ್ಟ ಬೆಳೆಗಳನ್ನು ಮಾಡ್ಕೊಳ್ತೀರ. ಹಾಂ, ಮನೆಯಲ್ಲಿ ಜಾಸ್ತಿ ಓದಬೇಕು ಮಾಡಬೇಕು ಅಂತೇಳಿ ಏನು ಒತ್ತಾಯ ಇರಲಿಲ್ವಾ?
ಮನೆಯಲ್ಲಿ ಆಗ ಒಂದು ಸ್ವಲ್ಪ ಬಡಸ್ತನ, ಓದಬೇಕು ಅನ್ನೋದೇನು ಇದಿಲ್ಲ, ಕೆಲಸ ಮಾಡೋರಿತ್ತಿಲ್ಲ ಮನೆ ಕಡೆ ಸ್ವಲ್ಪ ಪ್ರಾಬ್ಲಮ್ಗಳೆಲ್ಲ, ಅದರಿಂದ ಓದೋಕ್ಕೆ ಆಸಕ್ತಿ ವಹಿಸ್ನಿಲ್ಲ ನಾನು.
ಹಾಂ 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 ಈಗ ದನಕರ ನೋಡೋಕ್ಕೆ ಯಾರು ಒಬ್ರು ಸಿಕ್ಕರೆ ಸಾಕು ಅಂತ ಹೇಳಿ ಅನ್ಸಿತ್ತು ಅನ್ಸುತ್ತೆ.
ಕೃಷಿನೇ ಮಾಡೋಣ ಅಂದ್ಬಿಟ್ಟು ಮನೆ ಹತ್ರನೇ ಉಳ್ಕೊಂಡೆ. ಆಗ ಒಂದು ಸ್ವಲ್ಪ ಹಿಂಸೆಗೆ ಆ ರೀತಿ ಆಗಿತ್ತು ಆಗ.
ಹಾಂ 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 ಹಾಗಾಗಿ ನೀವು ಇಲ್ಲೇ ಉಳ್ಕೊಂಡ್ರಿ.
ಇಲ್ಲೇ ಇಲ್ಲೇ ಉಳ್ಕೊಂಡು.
ತಂದೆಯವ್ರ ಕಾಲಕ್ಕೆ ಏನೇನು ಬೆಳೀತಾ ಇದ್ರಿ?
ತಂದೆಯವರು ಜೋಳ ಬೆಳೆಯೋರು, ಸ್ವಲ್ಪ ರಾಗಿ ಗೀಗಿ ಬೆಳ್ಕೊಳ್ಳೋರು.
ಹಾಂ
ಆಗ ಮಳೆಗಾಲ ಒಂದು ಸ್ವಲ್ಪ ಜಾಸ್ತಿ ಆಗೋದಲ್ಲ, ಕೊಡಗಿನ ಸೈಡ್ ಅಲ್ವಾ, ಆದ್ದರಿಂದ ಸುಮಾರಿಗೆ ಬೆಳೆ ಬೆಳೆಯೋರು ಅಷ್ಟೆ.
ಹಾಂ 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 ಈಗ ನೀವು ಕೃಷಿ ಮಾಡ್ತೀನಿ ಅಂತ ಹೇಳಿ ಬಂದಮೇಲೆ ಏನೇನು ಬೆಳೀತಾ ಇದ್ದೀರಿ?
ನಾವು ಕೃಷಿ ಮಾಡ್ತೀನಿ ಅಂತ ಬಂದಮೇಲೆ ಒಂದು ಸ್ವಲ್ಪ ಹೊಗೆ ಸೊಪ್ಪು ಬೆಳೆದ ಒಂದು ಹದಿನೈದು ವರ್ಷ ಚೆನ್ನಾಗಿ ಲಾಭದಾಯಕ ಮಾಡಿದ್ವು, ಚೆನ್ನಾಗಿ ದುಡ್ಡು ಆಯಿತು.
ಹಾಂ ಹ್ಞೂ ಹಾಂ
ಕೊನೆಗೆ ಜನಗಳು ಲೇಬರು ಎಲ್ಲ ಕಡಿಮೆ ಆದರು, ಮಾಡೋಕ್ಕೆಲ್ಲ ಒಂದು ಸ್ವಲ್ಪ ಹಿಂಸೆ ಆಯಿತು.
ಹ್ಞೂ ಹ್ಞೂ
ಅದರಿಂದ ಹೊಗೆ ಸೊಪ್ಪನ್ನು ಕೈಬಿಟ್ಟು,
ಹಾಂ ಹಾಂ ಹೊಗೆ ಸೊಪ್ಪಿಗೆ ಜಾಸ್ತಿ ಜನ ಬೇಕಲ್ವಾ?
ಜಾಸ್ತಿ ಜನ ಬೇಕು, ಅದರಿಂದ ಹೊಗೆ ಸೊಪ್ಪು ಬೇಡ ಅಂದ್ಬಿಟ್ಟು ಕೈ ಬಿಟ್ಬಿಟ್ಟು.
ಹಾಂ ಹಾಂ ಹಾಂ
ಆಮೇಲೆ ಅಡಿಕೆ ಗಿಡ ನೆಟ್ಟು, ತೆಂಗಿನ ಗಿಡ ಹಾಕೊಂಡು, ಬಾಳೆ ಅದು ಇದು ಬೆಳೆದು ಸ್ವಲ್ಪ ಲಾಭದಾಯಕ ಮಾಡಿದ್ವಿ, ಚೆನ್ನಾಗಿ ಬೆಳೆಯನ್ನು ಬೆಳೆಯೋದನ್ನು ಮಾಡ್ಕೊಂಡು.
ಹಾಂ ಹಾಂ ಹ್ಞೂ ಹಾಂ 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 ಹಾಂ. ಈಗ ಅಡಿಕೆ ಎಷ್ಟು ಎಕರೆನಲ್ಲಿದೆ?
ಅಡಿಕೆ ಐದು ಎಕರೆಯಲ್ಲಿ ಐತೆ.
ಐದು ಎಕರೆನಲ್ಲಿ ಅಡಿಕೆ ಇದೆ. ಹಾಂ. ಶುಂಠಿ ಎಷ್ಟು ಬೆಳ್ಕತ್ತೀರ ಒಂದು ಒಂದು ವರ್ಷಕ್ಕೆ?
ಶುಂಠಿ ಒಂದು ಮೂವತ್ತರಿಂದ ನಲ್ವತ್ತು ಚೀಲ ಶುಂಠಿ ಹಾಕ್ತೀವಿ.
ಹಾಂ
ಅದರಿಂದ ಶುಂಠಿ ಚೆನ್ನಾಗಿ ಬೆಳಿತೀವಿ, ಚೆನ್ನಾಗಿದೆ ಶುಂಠಿ ಈ ವರ್ಷವೇ.
ಹಾಂ ಹಾಂ. ಹ್ಞೂ ಹ್ಞೂ
ಈ ವರ್ಷ ಒಂದು ಸ್ವಲ್ಪ ರೈಟು ಪರವಾಗಿಲ್ಲ, ರೈಟು ಇದೆ.
ಹಾಂ. ಹ್ಞೂ ಹ್ಞೂ.
ಕಳೆದ ಸಲ ಒಂದು ನಲ್ವತ್ತು ಚೀಲ ಬೆಳೆದಿದ್ದೆ.
ಹಾಂ.
ಒಂದು ಮೂರು ತಿಂಗಳಿಗೆ ರೋಗ ಬಂದು ನಾಲ್ಕನೇ ತಿಂಗಳಿಗೆ ಕಿತ್ಕೊಟ್ಟೆ.
ಓಹೋ. ಹ್ಞೂ
ಒಂದು ಆರುನೂರು ರೂಪಾಯಲ್ಲಿ ಕೊಟ್ಟೆ ಚೀಲವ.
ಹ್ಞೂ
ಒಂದು ನೂರು ಚೀಲ ಆಯಿತು. ಆಮೇಲೆ ಇನ್ನೊಂದು ಹತ್ತು ಚೀಲ ದುಡ್ದಿತ್ತು, ಅದು ಒಂದು ಎಪ್ಪತ್ತು ಚೀಲ ಆಯಿತು.
ಹ್ಞೂ ಹ್ಞೂ.
ಅದು ಎರಡು ಸಾವಿರ ರೂಪಾಯಲ್ಲಿ ಕೊಟ್ಟೆ.
ಹಾಂ ಹಾಂ. ಅದಕ್ಕೊಳ್ಳೆ ಬೆಲೆ ಸಿಕ್ತು.
ಅದಕ್ಕೊಂದು ಸ್ವಲ್ಪ ಬೆಲೆ ಸಿಕ್ತು.
ಹ್ಞೂ.
ಈ ಖರ್ಚು ಮಾಡಿದ್ದು ಆ ಖರ್ಚು ಮಾಡಿದ್ದೆಲ್ಲ ಅದರಲ್ಲಿ ಸ್ವಲ್ಪ ಲಾಭದಾಯಕ ಆಯಿತು.
ಹಾಂ ಹಾಂ. ಬಾಳೆ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಿ?
ಬಾಳೆ ಅಂದರೆ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಬೆಳೀತಾ ಇದ್ದೀವಿ.
ಹಾಂ ಹಾಂ. ಹೆಂಗೆ ಬಾಳೆ ಬಗ್ಗೆ ಯಾಕೆ ಅಷ್ಟೊಂದು ಪ್ರೀತಿ?
ಬಾಳೆ ಅಂದರೆ ನಮಗೊಂದು ಸ್ವಲ್ಪ ಅನುಭವ ಇದೆ ಬೆಳೆಯೋಕ್ಕೆ, ಅದರಿಂದ ಬಾಳೆ ಚೆನ್ನಾಗಿ ಬೆಳಿತೀವಿ.
ಹಾಂ. ಹ್ಞೂ. ಎಷ್ಟೆಷ್ಟು ಎಕರೆಗೆ ಹಾಕತ್ತಿದ್ರಿ?
ನಾವು ಕಮ್ಮಿ ಅಂದರೂ ಮೂರು ಎಕರೆ, ನಾಲ್ಕು ಎಕರೆ, ಐದು ಎಕರೆ ಗಂಟಲು ಹಾಕಿದ್ದೀವಿ, ಬಾಳೆ ಬೆಳೆದಿದ್ದೀವಿ.
ಐದು ಎಕರೆವರೆಗೂ ಬಾಳೆ ಹಾಕ್ತಿದ್ರಿ. ಹಾಂ ಹಾಂ. ಯಾವ್ಯಾವ ತಳಿ ಹಾಕ್ತಿದ್ರಿ ಬಾಳೆದು?
ನಾವು ಪುಟ್ಟಬಾಳೆ ಜಾಸ್ತಿ ಬೆಳೆಯುವ, ಇತ್ತೀಚೆಗೆ ಒಂದು ಎರಡು ವರ್ಷದಿಂದ ಪಚ್ಚಬಾಳೆ ಬೆಳೀತಾ ಇದ್ದೀವಿ.
ಹಾಂ. ಹ್ಞೂ
ಪುಟ್ಟಬಾಳೆಯಲ್ಲಿ ಚೆನ್ನಾಗಿ ಲಾಭದಾಯಕ ಆಗಿ ಚೆನ್ನಾಗಿ ಬೆಳೆದಿದ್ದೀವಿ.
ಹ್ಞೂ. ಹಾಂ. ಪುಟ್ಬಾಳೆ ಪಚ್ಚಬಾಳೆ ಎರಡೂ ಚೆನ್ನಾಗಾಗುತ್ತೆ.
ಹ್ಞೂ, ಚೆನ್ನಾಗಾಗುತ್ತೆ, ಚೆನ್ನಾಗಿ ಬೆಳೆದಿದ್ದೀವಿ.
ಹಾಂ ಹಾಂ ಹಾಂ. ಗೆಣಸು ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಿ?
ಗೆಣಸು ಈಗೊಂದು ಮೂರು ವರ್ಷದಿಂದ ಬೆಳೀತಾ ಇದ್ದೀವಿ.
ಹಾಂ ಹಾಂ. ಈ ಗೆಣಸು ಈ ಅರಕಲಗೂಡು ಭಾಗದಲ್ಲಿ ಯಾರೂ ಅಷ್ಟು ಬೆಳೀತಾ ಇರಲಿಲ್ಲ ಅಲ್ವಾ?
ಆಗ ಕಡಿಮೆ ಇತ್ತು, ಬೆಳೆಯೋದಿಲ್ಲಲ್ವ.
ಹಾಂ ಹಾಂ ಹಾಂ.
ಈಗ ಕೊಡಗಿನ ಸೈಡು ಬೆಳೆಯೋರು, ಆ ಕಡೆಯಿಂದ ನೋಡಿ ಅದು ಒಂದು ಸ್ವಲ್ಪ ಲಾಭದಾಯಕ ಐತೆ ಅಂದ್ಬಿಟ್ಟು ಎಲ್ಲ ಈಗ ನಮ್ಮ ಕಡೆ ಬೆಳೆಯೋದ ಮಾಡ್ಕೊಂಡಿದ್ದೀವಿ.
ಹ್ಞೂ. ಈಗ ಮೂರು ವರ್ಷದಿಂದಲೂ ಬೆಳೀತಾ ಇದ್ರಲ್ಲ, ಅನುಕೂಲ ಅಂತ ಅನ್ಸುತ್ತಾ?
ಪರವಾಗಿಲ್ಲ, ಅನುಕೂಲ ಐತೆ,
ಹಾಂ ಹಾಂ. ಒಳ್ಳೆ ದುಡ್ಡು ಕಾಸು ಆಗುತ್ತೆ.
ದುಡ್ಡು ಆಗುತ್ತೆ.
ಹಾಂ
ಅದು ಒಂದು ಸ್ವಲ್ಪ ಖರ್ಚು ಕಡಿಮೆ ಆಗುತ್ತೆ, ಲೇಬರ್ ಏನು ಜಾಸ್ತಿ ಬೇಕಿಲ್ಲ, ಎಲ್ಲ ಟ್ಯಾಕ್ಟ್ರಲ್ಲೇ ಮಾಡ್ಕೋಬೋದು.
ಹಾಂ. ಹ್ಞೂ ಹ್ಞೂ. ಹಾಂ.
ಒಂದೆರಡು
ಹಾಗಾಗಿ ಅದನ್ನು ಬೆಳೀತಾ ಇದ್ದೀರಾ.
ಅದು ಅದನ್ನು ಬೆಳೀತಾ ಇದ್ದೀವಿ.
ಹಾಂ. ಈಗ ಗೆಣಸು ಬೆಳೆಯೋಕ್ಕೆ ಎಂಥ ಮಣ್ಣು ಅಥವಾ ಹೊಲ ಒಳ್ಳೇದು ಅಂತೀರಿ?
ಅದಕ್ಕೆ ಒಂದು ಸ್ವಲ್ಪ ಮರಳು ಮಣ್ಣಾದರೂ ಆಗುತ್ತೆ, ಕೆಬ್ಬೆ ಮಣ್ಣಾದರೂ ಆಗುತ್ತೆ,
ಹಾಂ. ಹ್ಞೂ ಹ್ಞೂ. ಅಂಥ ಮಣ್ಣಲ್ಲಿ ಚೆನ್ನಾಗಿ ಬರುತ್ತೆ.
ಆಮೇಲೆ ಕಲ್ಲು ಮಣ್ಣಿನ ಐತಲ್ಲ ಅದರಲ್ಲೂ ಬೆಳಿಬೋದು.
ಹಾಂ ಹಾಂ ಹಾಂ.
ಹ್ಞೂ ಹಾಂ, ಬರುತ್ತೆ ಚೆನ್ನಾಗಿ ಇಳುವರಿ.
ಕಲ್ಮಣ್ಣಲ್ಲೂ ಬರುತ್ತೆ ಚೆನ್ನಾಗಿ. ಹಾಂ. ಗೆಣಸು ಬೆಳಿಬೇಕು ಅಂತ ಅಂತ ಅಂದರೆ ಭೂಮಿ ಎಲ್ಲ ಹೆಂಗೆ ಹದ ಮಾಡ್ಕೊಳ್ತೀರಾ, ಅದ್ರ ಬಗ್ಗೆ ಹೇಳಿ ವಿವರವಾಗಿ.
ಫಸ್ಟು ರೋಟ್ರಿ ಹೊಡಿತೀವಿ ಟ್ಯಾಕ್ಟ್ರಲ್ಲಿ, ಅದು ಹಾಳಾಗಿ ಹೊಡೆಯಂಗಿಲ್ಲ.
ಹ್ಞೂ.
ಮೇಲೆ ರೋಟ್ರಿ ಹೊಡೆದ್ಬಿಟ್ಟು ಒಂದು ಒಂದೂವರೆ ಅಡಿಗೆ ಎಲ್ಲ ಲೈನ ಒಂಟಿ ನೇಗಿಲಲ್ಲಿ ಬ್ರೆಡ್ಡಿಂಗ್ ಎತ್ತೀವಿ.
ಮಣ್ಣು. ಹ್ಞೂ. ಮಣ್ಣು ಏರ್ಸೋದು.
ಮಣ್ಣು ಫುಲ್ಲು ಬ್ರೆಡ್ಡಿಂಗ್ ಏರಿಸ್ಬಿಡ್ತೀವಿ.
ಹ್ಞೂ.
ಏರಿಸ್ಬಿಟ್ಟು ಒಂದು ಹದಿನೈದು ದಿವಸ ಬಿಟ್ಬಿಡ್ತೀವಿ.
ಹಾಂ.
ಮೈಕ್ರೋ ಎಲ್ಲ ಪಿಟ್ ಮಾಡಿ ಹದಿನೈದು ದಿವಸ ನೀರು ಹೊಡಿತೀವಿ ತೆಳ್ಳಗೆ.
ಹ್ಞೂ. ಹಾಂ ಹಾಂ
ನೀರು ಮೂರು ದಿವ್ಸಕ್ಕೊಂದ್ಸರಿ ಹೊಡಿತಾ ಬರ್ತೀವಿ.
ಹಾಂ ಹಾಂ
ಆಗ ಸಣ್ಣದಾಗಿ ಹಳ ಎಲ್ಲ ಹುಟ್ಟುತ್ತೆ.
ಹಾಂ.
ಆಮೇಲೆ ಕಳೆನಾಶಕ ಸಿಂಪಡಿಸ್ತೀವಿ ಹಳಿಗೆ.
ಹ್ಞೂ ಹ್ಞೂ
ಕಳೆನಾಶಕ ಸಿಂಪಡಿಸಿದಾಗ ಹಳ ಎಲ್ಲ ಹೋಗುತ್ತೆ.
ಹ್ಞೂ.
ಆಮೇಲೆ ಕಳೆನಾಶಕ ಸಿಂಪಡಿಸಿ ಒಂದು ವಾರ ಹದಿನೈದು ದಿವಸ ಕಳೆದ ಮೇಲೆ ಗೆಣಸ ಬಳ್ಳಿಯನ್ನು ಮುರಿಸಿ ಎಲ್ಲ ತಂದು ಮರದ ಇದರಲ್ಲಿ ಗುಣಿ ಮಾಡಿ ಗುಣಿಯಿಂದ ನಾಟಿ ಮಾಡ್ತೀವಿ.
ಹಾಂ. ಈಗ ರೋಟ್ರಿ ಮೇಲೆ ಹೊಡಿಬೇಕು ಅಂತ ಅಂದ್ರಲ್ಲ, ಆಳವಾಗಿ ಹೊಡೆದ್ರೆ ಏನಾಗುತ್ತೆ?
ಅತಿ ಹಾಳ ಲೂಜಾದರೆ ಬರೀ ಬೇರು ಹೋಗುತ್ತೆ.
ಹಾಂ. ಓ.
ಹಾ,
ಒಂದು ಸ್ವಲ್ಪ ಗಟ್ಟಿ ಆದರೆ ಭೂಮಿ ಗೆಣಸು ದಪ್ಪ ಆಗುತ್ತೆ.
ದಪ್ಪ ಆಗುತ್ತೆ. ಅದಕ್ಕೋಸ್ಕರ ಆಳವಾಗಿ ಮಾಡಕ್ ಹೋಗ್ಬಾರ್ದು, ಬೆಡ್ ಮಾತ್ರ ಮೇಲೆ ಕೆತ್ಕೋಬೇಕು.
ಬೆಡ್ ಮಾತ್ರ ಮೇಲೆ ಕೆತ್ತೀವಿ, ಭೂಮಿ ಮಾತ್ರ ಹಾಳಾಗಿ ಉಳಂಗಿಲ್ಲ, ಹಂಗೆ ರೋಟಿ ಹೊಡೆಯೋದು ಅಷ್ಟೇ.
ಹಾ ಹಾ. ಈಗ ಬೆಡ್ ಮಾಡಿದ ಮೇಲೆ ನೀರು ಕೊಟ್ಟು ಹಳ ಎಲ್ಲ ಹುಟ್ಟಿಸ್ತೀವಿ ಅಂತೇಳಿ ಹೇಳಿದ್ರಲ್ಲ, ಅದಕ್ಕೆ ಈ ಕಳೆನಾಶಕ ಹೊಡೆಯೋದಕ್ಕಿಂತ ಬದಲಾಗಿ ಕೈನಲ್ಲೇ ತೆಗಿಯಕ್ಕಾಗೋದಿಲ್ವಾ?
ಕೈಲಲ್ಲಿ ತೆಗಿಯೋಕ್ಕೆ ಸಿಕ್ಕಾಪಟ್ಟೆ ಸಣ್ಣ ಹಳ ಎಲ್ಲ ಹುಟ್ಟುತ್ತೆ, ಲೇಬರ್ ಸಿಗಲ್ಲ.
ಹಾ.
ಈ ಕಳೆನಾಶಕ ಅಂದರೆ ಹೊಡೆದ್ಬಿಟ್ರೆ ಎಲ್ಲ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್. ಹಾ.
ಆಸಿ ಗೋಲ್ಡ್ ಹಾಕ್ಯಂಡು ಹೊಡೆದ್ರೆ ಮೂರು ತಿಂಗಳು ಹಳ ಬರಲ್ಲ.
ಹ್ಮ್ ಹ್ಮ್
ಮೂರು ತಿಂಗಳು ಹೊತ್ತಿಗೆ ಬಳ್ಳಿ ಎಲ್ಲ ಹಬ್ಬಿಡುತ್ತೆ, ಆಮೇಲೆ ಹಳನೇ ಬರೋದಿಲ್ಲ.
ಹ್ಮ್. ಹಾ ಹಾ
ಹಾಗಾಗಿ ಲೇಬರ್ ಹಿಂಸೆಗಾಗಿ ಈ ಕೆಲಸವನ್ನು ಮಾಡ್ತೀವಿ ನಾವು.
ಹಾ ಹಾ ಹಾ. ಈಗ ಗೆಣಸು ಹಾಕ್ಬೇಕು ಅಂತ ಹೇಳಿದ್ರೆ ಈಗ ಬಳ್ಳಿ ಎಲ್ಲಿ ತರ್ತೀರ?
ಎಲ್ಲ ಬಳ್ಳಿನೂ ನೆಡಂಗಿಲ್ಲ, ಅದು ಕೀಳಕ್ಕೆ ಬಂದಿರ್ತದಲ್ಲ, ನಾಲ್ಕೂವರೆ ಐದು ತಿಂಗಳು ಆಗಿರಬೇಕು ಬಳ್ಳಿಗೆ.
ಹಾ. ಹಾ. ಹ್ಮ್.
ಅದಕ್ಕೆ ವಯಸ್ಸಾಗಿ ಒಂದು ಸ್ವಲ್ಪ ನಾರು ಬಂದಿರಬೇಕು ಬಳ್ಳಿ.
ಹಾ. ಹ್ಮ್.
ಆ ಬಳ್ಳಿಯನ್ನು ನೋಡಿ ಲೇಬರ್ ಬಿಡಿಸಿ ಬರೀ ಒಂದು ಅರ್ಧ ಅಡಿ ಅರ್ಧ ಅಡಿ ಕಟ್ ಮಾಡಿಸ್ಬೇಕು ಬಳ್ಳಿಯ.
ಹಾ. ಹ್ಮ್.
ಗೆಣ್ಣು ಗೆಣ್ಣಿ ಕಟ್ ಮಾಡಿಸಿ ಎಲ್ಲನೂ ಪಿಂಡಿ ಕಟ್ಟಿಗೆ ಬಂದು ಇಲ್ಲಿ ಹೊಲಕ್ಕೆ ನಾಟಿ ಮಾಡಿಸ್ತೀವಿ.
ಹ್ಮ್. ಹಾ. ಹಾ. ಈಗ ಬೆಡ್ಗಳನ್ನು ಮಾಡ್ಕೊಂಡಿರ್ತಾರಲ್ಲ, ಎಷ್ಟು ಉದ್ದ ಮಾಡ್ಕೊಂಡಿರ್ತಾರೆ, ಎಷ್ಟು ಅಗಲ ಮಾಡ್ಕೊಂಡಿರ್ತಾರೆ ಅದನ್ನ?
ಒಂದೂವರೆ ಅಡಿಗೆ ಬ್ರೆಡ್ಡಿಂಗ್ಗೆ ಎತ್ತಿರ್ತೀವಿ ಎಲ್ಲ ಪೂರ.
ಹಾ. ಹ್ಮ್
ಹಿಂಗೆ ಲೈನ್ ಇರುತ್ತಲ್ಲ, ಲೈನಿಗೆ ನಾಟಿ ಮಾಡಿಸ್ತೀವಿ.
ಹ್ಮ್ ಹ್ಮ್.
ಉದ್ದ ಎಷ್ಟು ಉದ್ದನಾರ ಇರ್ಬೋದು, ಅದು ಎಷ್ಟು ಉದ್ದನಾರ ಇರ್ಬೋದು, ಅದಕ್ಕೆ ನಾಟಿ ಮಾಡಿಸ್ತೀವಿ.
ಹಾ, ಎಷ್ಟು ಉದ್ದ ಬೇಕಾದ್ರೂ ಇರ್ಬೋದು. ಹ್ಮ್ ಹ್ಮ್. ಅದಕ್ಕೆ ನಾಟಿ ಮಾಡಿಸೋದು. ನಾಟಿ ಮಾಡೋದು ಹೆಂಗೆ ಹೇಳಿ?
ನಾಟಿಯನ್ನು ಅಂದರೆ ಲೇಬರು ಇರ್ತಾರೆ, ಬಳ್ಳಿ ಎಲ್ಲ ತಂದಾಗುತ್ತೆ.
ಹಾ.
ಆಮೇಲೆ ಮರದಿಂದ ಗುಣುಕ್ಲು ಮಾಡೋದು, ಈ ಗೊಬ್ಬರ ಹಾಕೋಕೆ ಹಿಂದೆ ಗುಣಿ ಹೊಡೆಯೋರಲ್ಲ, ಆ ರೀತಿ ಕರೆಕ್ಟಾಗಿ ಅರ್ಧ ಅಡಿಗೊಂದು ಗುಣಿ ಹೊಡ್ಕೊ ಹೋಗೋದು.
ಹ್ಮ್. ಹಾ. ಹಾ.
ಆಮೇಲೆ ಲೇಬರ್ ಬಿಟ್ಬಿಟ್ಟು ಆ ಗುಣಿಗೆ ಒಂದು ಬಳ್ಳಿ ಇಟ್ಟಿಗೆ ಹೋಗೋದು ನಾವು ಒಬ್ಬರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಬ್ಬರು ನಾಟಿ ಮಾಡ್ಕೊಂಬರ್ತಾರೆ. ಅದಕ್ಕೆ ಅದ್ರೊಳಗೆ ಹಾಕಿ ಮಣ್ಣನ್ನು ಮುಚ್ಕೊ ಬರೋದು.
ಹ್ಮ್. ಹಾ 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 ಹಾ.
ಮಣ್ಣನ್ನು ಮುಚ್ಚಿಸಿ ಬಿಟ್ಬಿಟ್ಟು ನೀರನ್ನು ಪಿಂಕ್ಲರ್ ಮಾಡೋದು.
ಹ್ಮ್.
ಮೈಕ್ರೋ ಮಾಡಿರ್ತೀವಲ್ಲ, ನೀರು ಸ್ಟಾರ್ಟ್ ಮಾಡಿ ನೀರು ಹೊಡಿತಾ ಬರೋದು.
ಹಾ. ಹ್ಮ್ ಹ್ಮ್. ಹಾ ಹಾ. ಮೈಕ್ರೋ ಸ್ಪ್ರಿಂಕ್ಲರ್ ಮಾಡ್ಕೊಳ್ಳೇಬೇಕಾ?
ಬೇಸಿಗೆಯಲ್ಲಿ ಬೆಳೆಯೋದಾದ್ರೆ ಆ ರೀತಿ ಮಾಡೋದು, ಮಳೆಗಾಲದಲ್ಲಾದ್ರೇನು ಬೇಕಿಲ್ಲ.
ಹಾ. ಬೇಕಾಗೋದಿಲ್ಲ.
ಹಾಂ,
ಹಾ ಹಾ. ಈಗ ನಾಟಿ ಆದ್ಮೇಲೆ ಮತ್ತೆ ಏನೇನು ಕೆಲಸ ಇರುತ್ತೆ ಅದಕ್ಕೆ?
ನಾಟಿಯಾಗಿ ಮೂರು ತಿಂಗಳು ಏನು ಕೆಲಸ ಇರಲ್ಲ.
ಹಾ.
ಮೂರು ತಿಂಗಳ ಗಂಟ ಬೀಳೆಲ್ಲ ಹಬ್ಬಿ ಹಳ ಬರ್ದಂಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಹಳ ಇದ್ದವ ಲೇಬರ್ ಬಿಟ್ಟು ದಿಂಡಲ್ಲಿರೋ ಹಳ ಎಲ್ಲ ಕೀಳ್ಸಿ ಹಾಕಿ ಮೂರು ತಿಂಗಳು ಕಳೆದ ಮೇಲೆ ಬೀಳನ್ನು ಇನ್ನೊಂದು ಕವಲೆಯಿಂದ ಇನ್ನೊಂದು ಕವಲೆಗೆ ಮಗ್ಸೋದು.
ಹಾ. ಹ್ಮ್ ಹ್ಮ್. ಹಾ ಹಾ. ಯಾಕೆ ಹಂಗೆ ಮಾಡಬೇಕು?
ಅದು ಬೀಳು ಹಬ್ಬಿ ಒಂದು ಸ್ವಲ್ಪ ಬಿಸಿಲು ಬೀಳ್ಬೇಕಲ್ಲ ಒಂದು ಸೈಡು, ಒಂದು ಸೈಡು ಬಿಸಿಲು ಬೀಳ್ದು ಗೊಬ್ಬರ ಹಾಕೋಕ್ಕೆ ಜಾಗ ಬೇಕಲ್ಲ, ಬೀಳೆಲ್ಲ ಹಬ್ಬಿರ್ತದಲ್ಲ, ಅದು ಒಂದು ಸೈಡಿಗೆ ಮಗ್ಚಿಬಿಟ್ಟು ಸ್ವಲ್ಪ ಪಟಾಶನ್ನು ಹಾಕೋದು.
ಹಾ ಹಾ ಹಾ. ಹ್ಮ್ ಹ್ಮ್. ಹಾ ಹಾ.
ಹಾಕಿ ಬೀಳೆಲ್ಲ ಮಗ್ಸ್ಬಿಟ್ಟು ಒಂದು ಸೈಡಿಗೆ ಪಟಾಶನ್ನು ಹಾಕಿ ಹೋಗೋದು ಮೂರು ತಿಂಗಳು ಕಳೆದ ಮೇಲೆ.
ಮೂರು ತಿಂಗಳು ಕಳೆದ್ಮೇಲೆ ಅಲ್ಲಿವರೆಗೂ ಏನು ಗೊಬ್ಬರ ಹಾಕಂಗಿಲ್ವಾ?
ಹಾಂ ಹಾಂ, ಅಲ್ಲಿ ಗಂಟೆ ಏನು ಗೊಬ್ಬರ ಹಾಕಂಗಿಲ್ಲ, ಏನು ಮಾಡೋಂಗಿಲ್ಲ.
ನಾಟಿ ಮಾಡುವಾಗಲೂ ಏನು ಹಾಕಂಗಿಲ್ಲ? ಹಾ ಹಾ
ಅದು ಪಟಾಶ ಹಾಕಿಬಿಟ್ಟು ಬಿಡೋದು.
ಹಾ.
ಆಮೇಲೆ ಮೂರುವರೆ ನಾಲ್ಕು ತಿಂಗಳಿಗೆ ಬಂದಾಗ ಆ ಕಡೆ ಬೀಳನ್ನು ಮಗ್ಚಿರ್ತೀವಲ್ಲ, ಆ ಬೀಳು ತೆಗೆದು ಇನ್ನೊಂದು ಕಡೆಗೆ ಮಗ್ಚೋದು.
ಹ್ಮ್.
ಈ ಕಡೆಗೆ ಆ ಕಡೆಗೆ ಬಿಸಿಲು ಬೀಳ್ತದಲ್ಲ, ಆಗ ಆ ಕಡೆಗೆ ಒಂದು ಸ್ವಲ್ಪ ಗೊಬ್ಬರ ಹಾಕೋದು ಪಟಾಶ.
ಹಾ. ಹ್ಮ್. ಹಾ ಹಾ ಹಾ. ಮತ್ತೆ ಮೂರು ತಿಂಗಳು ಬಿಟ್ಟು.
ಹಾಂ, ಆಮೇಲೆ ಬಿಟ್ಬಿಟ್ಟು ಆಮೇಲೆ ಇನ್ನೇನು ಕೆಲಸ ಇಲ್ಲ, ಇನ್ನು ನೀರನ್ನು ನೋಡ್ಕೊಳ್ಳೋದಷ್ಟೇ.
ಹ್ಮ್ ಹ್ಮ್. ಹಾ ಹಾ. ಹ್ಮ್
ಆಮೇಲೆ ಐದು ಐದೂವರೆ ತಿಂಗಳಿಗೆ ಕೀಳಕ್ಕೆ ಬರುತ್ತೆ.
ಹ್ಮ್. ಐದುವರೆ ತಿಂಗಳಿಗೆ ಬರುತ್ತೆ.
ಹಾಂ, ಆಗ ಟ್ಯಾಕ್ಟ್ರು ಮಿನಿ ಟ್ಯಾಕ್ಟ್ರಲ್ಲಿ ಒಂದೇ ನೇಗಿಲಿರುತ್ತೆ.
ಹಾ. ಹ್ಮ್
ಆ ನೇಗಿಲಲ್ಲಿ ಉತ್ಕೊಂಡು ಹೋದಾಗ ನಾವು ಲೇಬರ್ ಬಿಟ್ಬಿಟ್ಟು ಎಲ್ಲ ಹಾಯಿಸಿ ಒಂತ ಗುಡೆ ಹಾಕೋದು.
ಹ್ಮ್ ಹ್ಮ್ ಹಾ ಹಾ
ಅದನ್ನು ಬಂದು ತೂಕ ಹಾಕೊಂಡು ಹೋಗ್ತಾರೆ.
ಹಾ. ಈಗ ನೀರು ನೋಡ್ಕೊಳ್ಬೇಕು ಅಂತ ಹೇಳಿದ್ರಲ್ಲ, ಎಷ್ಟು ದಿವಸಕ್ಕೊಂದ್ಸರಿ ನೀರು ಕೊಡ್ಬೇಕಾಗತ್ತೆ?
ನಾಲ್ಕು ದಿವಸ ಐದು ದಿವ್ಸಕ್ಕೊಂದ್ಸಲ ನೀರು ಹೊಡೆದ್ರೆ ಸಾಕು.
ನಾಲ್ಕು ದಿವಸ ಆಯ್ತು, ವಾರಕ್ಕೊಂದ್ಸರಿ.
ವಾರಕ್ಕೊಂದು ಚೆನ್ನಾಗಿ ನೀರನ್ನು ಹೊಡೆದ್ರೆ ಸಾಕು.
ಮೈಕ್ರೋ ಸ್ಪ್ರಿಂಕ್ಲರ್ ಅಲ್ಲಿ ಇದ್ರೆ ಒಳ್ಳೇದು.
ಹಾಂ, ವಾರಕ್ಕೊಂದ್ಸಲಿ ಹೊಡಿಬೋದು.
ಅದು ಅಷ್ಟು ನೀರು ಸಾಕಾಗುತ್ತೆ ಅದಕ್ಕೆ.
ಹಾಂ, ಸಾಕಾಗುತ್ತೆ.
ಹಾ ಹಾ
ಅದು ಒಂದು ಮೂರು ತಿಂಗಳು ಕಳೆದ ಮೇಲೆ ಚೆನ್ನಾಗಿ ತೇವಾಂಶ ಇರೋ ಹಾಗೆ ನೋಡ್ಕೋಬೇಕು.
ಹಾ.
ಇಲ್ಲಾಂದರೆ ಹುಳ ಹೊಡೆಯುತ್ತೆ.
ಓಹೋ, ಕುಟ್ಟೆ ಬರುತ್ತಾ?
ಕುಟ್ಟೆ ಹೊಡೆದಾಗ ಅದಕ್ಕೆ ಮಾರ್ಕೆಟ್ ಇರಲ್ಲ.
ಹಾ ಹಾ.
ಕುಟ್ಟೆ ಹೊಡೆದ ರೀತಿ ನೋಡ್ಕೋಬೇಕು ಅದನ್ನು.
ಕುಟ್ಟೆ ಹೊಡಿದಂಗೆ ಹೆಂಗ್ ನೋಡ್ಕೊಳ್ಳೋದು?
ಅದೇ ತೇವಾಂಶ ಚೆನ್ನಾಗಿ ಇಟ್ಟಿರಬೇಕು, ಯಾವಾಗಲೂ ಶೀತಾಂಶ ಆರ್ದಂಗೆ ನೋಡ್ಕೋಬೇಕು.
ಹಾ ಹಾ ಹಾ.
ನೀರು ಹೊಡೆದು ಕುಟ್ಟೆ ಹೊಡೆದ್ಬಿಡ್ತದೆ ಹುಳ.
ಆರ್ತು ಅಂತ ಅಂದ್ರೆ ಕುಟ್ಟೆ ಬಂದ್ಬಿಡುತ್ತೆ. ಹಾ ಹಾ.
ಬಿಸಿಲು ತಾಪ ಜಾಸ್ತಿ ಆಗುತ್ತಲ್ಲ, ಕುಟ್ಟೆ ಹೊಡೆದ್ಬಿಡ್ತದೆ.
ಹ್ಮ್ ಹ್ಮ್.
ಐದು ಐದೂವರೆ ತಿಂಗಳಿಗೆ ಕೀಳಲಿಲ್ಲ ಅಂದರೆ ಆರನೇ ತಿಂಗಳಿಗೆ ಬಿದ್ದರೂ ಕುಟ್ಟೆ ಹೊಡಿತದೆ.
ಹಾ.
ಜಾಸ್ತಿ ಬಲೀತದಲ್ಲ, ಕುಟ್ಟೆ ಹೊಡೆದ್ಬಿಡ್ತದೆ.
ಹ್ಮ್. ಕುಟ್ಟೆ ಹೊಡೆದು ಬಿಡುತ್ತೆ.
ಹಾಂ, ಆಮೇಲೆ ಮಾರ್ಕೆಟಿಂಗ್ ಇರೋಕ್ಕಲ್ಲ, ರೋಟ್ರಿ ಹೊಡೆದು ಹಂಗೆ ಬಿಡ್ಬೇಕಾಗುತ್ತೆ, ಲಾಸ್ ಬಂದ್ಬಿಡುತ್ತೆ.
ಹ್ಮ್. ಹಾ. ಹ್ಮ್ ಹ್ಮ್ ಹ್ಮ್. ಲಾಸ್ ಬರುತ್ತೆ.
ಹ್ಞೂ,
ಈಗ ಪೊಟ್ಯಾಶ್ ಬಿಟ್ರೆ ಬೇರೆ ಇನ್ಯಾವ ಗೊಬ್ಬರನೂ ಹಾಕೋದಿಲ್ವಾ?
ಹತ್ತು ಇಪ್ಪತ್ತಾರು ಹಾಕ್ಬೋದು. ಅದು ಪಟಾಶ್ ಅಂಶ ಇರ್ತದಲ್ಲ, ಹತ್ತು ಇಪ್ಪತ್ತಾರು ಪಟಾಶ್ ಬಿಟ್ಟರೆ ಇನ್ನೇನು ಹಾಕಲ್ಲ.
ಹಾ, ಅದಷ್ಟೇ ಸಾಕಾಗುತ್ತೆ ಅದಕ್ಕೆ.
ಹಾಂ, ಅಷ್ಟೇ ಸಾಕಾಗುತ್ತೆ ಅದಕ್ಕೆ. ಹ್ಞೂ, ಭೂಮಿ
ಈಗ ಹಾಕೋದ್ಕಿಂತ ಮೊದಲು ಎಷ್ಟು ಸಾರಿ ಉಳುಮೆ ಮಾಡ್ಬೇಕಾಗತ್ತೆ?
ಅದಕ್ಕೆ ಜಾಸ್ತಿ ಉಳುಮೆ ಮಾಡೋಂಗಿಲ್ಲ. ಒಂದೇ ಒಂದು ಸಲ ರೋಟ್ರಿ ಹೊಡೆದು ನೀಟಾಗಿ ಹಳ ಇಲ್ದಂಗೆ ಮಾಡಿಬಿಟ್ಟು ಒಂಟಿ ನೇಗಿಲು ಎತ್ಬಿಟ್ಟು ಬಿಡೋದು.
ಹ್ಮ್
ಆಮೇಲೆ ಅದೇ ನೀರು ಹೊಡೆದು ಕಳೆ ಸಿಂಪರಣೆ ಮಾಡಿ ಒಂದು ಹದಿನೈದು ದಿವಸ ಕಳೆದ ಮೇಲೆ ನಾಟಿಯನ್ನು ಮಾಡಿಸಿ ಆಮೇಲೆ ಮೈಕ್ರೋ ನೀರೆಲ್ಲ ಹೊಡೆದು ಬಿಡೋದು.
ಹ್ಮ್ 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 ಹ್ಮ್.
ಅದೇ ಮೂರು ಮೂರುವರೆ ತಿಂಗಳಾದಮೇಲೆ ಪಟಾಶಿ ಗೊಬ್ಬರವನ್ನು ಹಾಕಿ ಒಂದು ಸಲ ಬೀಳನ್ನು ಮಗ್ಚಾಕಿ ಆಮೇಲೆ ಇನ್ನೊಂದು ಹದಿನೈದು ದಿವಸ ಕಳೆದ ಮೇಲೆ ಇನ್ನೊಂದು ಕಡೆಗೆ ಬೀಳು ಮಗ್ಚಾಕಿ ಬಿಡೋದು.
ಹ್ಮ್.
ಆಮೇಲೆ ನಾಲ್ಕೂವರೆ ಐದು ತಿಂಗಳಾದಮೇಲೆ ಕೀಳೋಕ್ಕೆ ಬರುತ್ತೆ.
ಹಾ, ಐದು ತಿಂಗಳ ಮೇಲೇನೆ ಕೀಳ್ಬೇಕು ಅದನ್ನ.
ಅದು ಗೊತ್ತಾಗುತ್ತೆ, ಭೂಮಿನೇ ಭಾಗ ಆಗುತ್ತೆ.
ಓಹೋ.
ಅದು ಬಲಿತಾ ಬಂದಾಗ ಭೂಮಿ ಭಾಗ ಆಗುತ್ತಲ್ಲ, ಗೊತ್ತಾಗುತ್ತೆ.
ಹ್ಮ್. ಬಿರುಕು ಬಿಡುತ್ತೆ ಬಿರುಕು ಬಿಡುತ್ತೆ, ಅವಾಗ ಇದು ಚೆನ್ನಾಗಿ ಬಲ್ತಿದೆ ಅಂತೇಳಿ ಗೊತ್ತಾಗುತ್ತೆ.
ಹಾಂ ಹಾಂ ಬಲ್ತಿದೆ ಅಂತ ಗೊತ್ತಾಗುತ್ತೆ.
ಹಾ ಹಾ.
ಆಗ ಕಿತ್ಕೊಟ್ಟು ಮತ್ತೆ ಅಂತರ ಬೆಳೆ ಮತ್ತೆ ಮಾಡ್ಬೋದು. ರೋಟ್ರಿ ಹೊಡೆದು ಜೋಳನೋ ತಡ್ನಿನೋ ಏನಾದರೂ ಬೆಳಿಬೋದು.
ಹ್ಮ್.
ಮತ್ತೆ ಹೆಸರು, ತಡ್ನಿ, ಜೋಳ, ಕಡಲೆ, ಸಂಬಾರ ಯಾವ್ದು ಬೇಕಾದರೂ ಬೆಳ್ಕೋಬೋದು.
ಬೆಳಿಬೋದು. ಹಾ ಹಾ. ಹ್ಮ್. ಹಾ. ಹ್ಮ್. ಹ್ಮ್. ಈಗ ಯಾವ ಟೈಮಲ್ಲಿ ಸಾಮಾನ್ಯವಾಗಿ ಹಾಕ್ತೀರಾ ಗೆಣಸು ನೀವು?
ಗೆಣಸು ಎಲ್ಲ ಟೈಮಲ್ಲೂ ಬೆಳಿಬೋದು.
ಹಾ. ಅದಕ್ಕೇನು ಇಂಥದ್ದೇ ಸೀಸನ್ನು ಅಂತ ಏನಿಲ್ಲ,
ಇಂಥ ಟೈಮ್ ಏನಿಲ್ಲ. ಗದ್ದೆ ನಾಟಿ ಮಾಡಿ ಗದ್ದೆ ಬೆಳೆದಿರ್ತಾರಲ್ಲ, ಗದ್ದೆ ಕೊಯ್ಲಾದ್ಮೇಲೆ ಆಗಲೂ ಬೆಳಿಬೋದು.
ಆಗ ಹಾಕಬಹುದು. ಹ್ಮ್.
ಹೊಲದಲ್ಲಿ ಶುಂಠಿ ಬೆಳೆದು ಕಟಾವು ಬಂದು ಕಿತ್ತು ಕೊಟ್ಟ ಮೇಲೆ ಶುಂಠಿ ಹೊಲಗಳಲ್ಲಿ ಬೆಳಿಬೋದು.
ಹಾ ಹಾ.
ಜೋಳ ಬೆಳೆದು ಜೋಳ ಕಟಾವಿಗೆ ಬಂದು ಜೋಳ ತಗೊಂಡು ಮತ್ತು ಜೋಳದೊಳದಲ್ಲೂ ಬೆಳಿಬೋದು.
ಹ್ಮ್. ಹಾ.
ಒಟ್ಟಿನಲ್ಲಿ ಈ ಥರ ಬೆಳಿಬೋದು.
ಈಗ ಮಳೆಗಾಲದಲ್ಲಿ ಹಾಕಬಹುದಾ?
ಹ್ಞೂ, ಮಳೆಗಾಲದಲ್ಲಿ ಹಾಕ್ಬೋದು.
ಚೆನ್ನಾಗಿ ಬರುತ್ತಾ?
ಹಾಂ, ಚೆನ್ನಾಗಿ ಬರುತ್ತೆ.
ಹಾ
ಮಳೆಗಾಲದಲ್ಲಿ ಅಂದರೆ ಒಳ್ಳೆ ಶೀತಾಂಶ ಇರ್ತದೆ, ನೀರಿನ ಅವಶ್ಯಕತೆ ಇರೋಕ್ಕಿಲ್ಲ, ಚೆನ್ನಾಗಿ ಕೂಲಾಗಿ ಚೆನ್ನಾಗಿ ಬರುತ್ತೆ.
ಹಾ. ಚೆನ್ನಾಗಿ ಬರುತ್ತೆ. ಆ ಟೈಮಲ್ಲಿ ಬೇಕಾದ್ರೆ ಹಾಕಬಹುದು.
ಆ ಟೈಮ್ ಎಲ್ಲ ಕಾಲದಲ್ಲೂ ಬೆಳಿಬೋದು ವರ್ಷದಲ್ಲಿ.
ವರ್ಷದ ಎಲ್ಲ ಕಾಲದಲ್ಲೂ ಬೆಳಿಬೋದು.
ಎಲ್ಲ ಟೈಮಲ್ಲೂ ಬೆಳಿಬೋದು.
ಎಲ್ಲ ಟೈಮಲ್ಲೂ ಬೆಳಿಬೋದು. ಹಾ, ಈಗ ಮೊದಲನೇ ಸಾರಿ ನಿಮ್ಗೆ ಅನುಭವ ಇರ್ಲಿಲ್ವಲ್ಲ, ಹೆಂಗ್ ತಿಳ್ಕೊಂಡ್ರಿ ಇದಕ್ಕೆ ಏನೇನು ಯಾವಾಗ ಏನೇನು ಮಾಡ್ಬೇಕು ಅಂತ ಹೇಳಿ?
ನಮಗೆ ಮೊದಲ ಸರಿ ಅನುಭವ ಇರ್ತಿತ್ತಿಲ್ಲ. ಈ ಕಡೆ ಕೊಡಗಿನ ಕಡೆಗೆ ಹೋದಾಗ ಅಲ್ಲಿ ನೋಡ್ಕೊಂಬಂದು ಬೆಳೆದಿರೋದನ್ನ ಅದು ಚೆನ್ನಾಗಿ ಅವ್ರ ತ ಮಾಹಿತಿ ತಗೊಂಡು ನಾವು ಬೆಳಿಬೋದು ಅಂದ್ಬಿಟ್ಟು ಇಲ್ಲಿ ಬಂದು ನಾವು ಟ್ಯಾಕ್ಟ್ರಲ್ಲಿ ಪಟ ಎಲ್ಲ ಏರ್ಸ್ಕೊಂಡು ನಾವೇ ನಾಟಿ ಮಾಡಿಸಿ ಬೆಳೆದು ಪರವಾಗಿಲ್ಲ, ಲಾಭ ಆಯಿತು.
ಹ್ಮ್ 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 ಹಾ ಹಾ
ಅದರಿಂದ ಈಗಲೂ ಬೆಳೀತಲೇ ಇದ್ದೀವಿ,
ಹಾ ಹಾ ವರ್ಷ ವರ್ಷನೂ ಬೆಳೀತಾ ಇದ್ದೀರಾ?
ವರ್ಷವೂ ಬೆಳಿತೀವಿ.
ಒಂದೇ ಭೂಮಿಗೆ ಹಾಕ್ಬೋದಾ ವರ್ಷ ವರ್ಷನೂ?
ಇಲ್ಲ, ಒಂದು ಎರಡು ವರ್ಷ ಕಳಿಬೇಕು ಒಂದು ಭೂಮಿಗೆ ಹಾಕಿ.
ಹಾ
ಒಂದು ಬೆಳೆ ಬೆಳೆದ ಮೇಲೆ ಮತ್ತೆ ಜೋಳನ ಏನಾರ ಬೆಳೆದು ಬೀಳಿನ ಚಿಗುರು ಅವೆಲ್ಲ ಹೋದ್ಮೇಲೆ ಮತ್ತೆ ಬೆಳಿಬೋದು.
ಹಾ
ಆಗಲೇ ಮತ್ತೆ ಬೆಳೆಯೋಕ್ಕಾಗಲ್ಲ, ಬೇರೆ ಬೆಳೆ ಬೆಳಿಬೋದು.
ಹ್ಮ್ ಹಾ ಹಾ ಜಾಸ್ತಿ ಪೋಷಕಾಂಶಗಳನ್ನ ಏನಾದ್ರು ಹೀರ್ಕೊಳ್ಳುತ್ತಾ?
ಹಾಗೇನಿಲ್ಲ, ಭೋಗದಂಶ ಅಂತೇನು ತಾಳಕ್ಕಲ್ಲ.
ಹಾ
ಅದರ ಬೀಳೆ ಎಲ್ಲ ಕರಗಿ ಅದೆಲ್ಲ ರೋಟ್ರಿ ಹೊಡೆದಾಗ ಅದೇ ಭೂಮಿಗೆ ದನಿ ಗೊಬ್ಬರ ಥರ ಭೋಗ ಆಗುತ್ತೆ.
ಹಾ ಹಾ
ಆ ಬೀಳೆಲ್ಲ ಕರಗುತ್ತಲ್ಲ ರೋಟ್ರಿ ಹೊಡೆದಾಗ ಕಿತ್ತು, ಆಗ ಭೂಮಿನೇ ಅದೇ ಫಲವತ್ತಾಗುತ್ತೆ.
ಅದೇ ಫಲವತ್ತ.
ಹ್ಞೂ
ಸಾಮಾನ್ಯವಾಗಿ ಎಷ್ಟು ಖರ್ಚು ಬರುತ್ತೆ ಗೆಣಸು ಬೆಳಿಬೇಕು ಒಂದು ಎಕರೆನಲ್ಲಿ ಅಂತ ಅಂದ್ರೆ?
ಒಂದು ಎಕರೆಗೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ಬೋದು ಅಷ್ಟೆ.
ಅಂದ್ರೆ ಅಷ್ಟೇನು ದುಡ್ಡು ಖರ್ಚಾಗೋದಿಲ್ಲ ಅದಕ್ಕೆ.
ಹಾಂ, ಅಷ್ಟೇನು ಖರ್ಚಾಗಲ್ಲ. ನಾಟಿ ಮಾಡೋಕ್ಕೆ ಮಾತ್ರ ಲೇಬರ್ ಬೇಕು, ಒಂದು ಸ್ವಲ್ಪ ಗೊಬ್ಬರ, ನೀರು ಅಷ್ಟೇ ನೋಡ್ಕೊಂಡ್ರೆ
ನಾಟಿ ಮಾಡಿದ್ಮೇಲೆ ಮತ್ತೆ ಇನ್ನೇನು ಬೇಕಾಗೋದಿಲ್ಲ.
ಇನ್ನೇನು ಬೇಕಿಲ್ಲ. ಒಂದು ಸ್ವಲ್ಪ ಕಳೆನಾಶಕ ಹೊಡ್ಕೊಂಡು ಸಣ್ಣ ಪುಟ್ಟ ಹಳವನ್ನು ಕಿತ್ಕೊಬಿಟ್ಟು ಅಷ್ಟೇ ಅದ್ರ ಕೆಲಸ.
ಹಾ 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 ಹಾ
ಆಮೇಲೆ ಲಾಭ ಆಗುತ್ತೆ.
ಹ್ಮ್ ಈಗ ಮೂರು ತಿಂಗಳವರೆಗೂ ಕಳೆ ಬರ್ದನೇ ಇರೋ ಅಂತ ಔಷಧಿ ಹೊಡಿತೀನಿ ಅಂತ ಹೇಳಿದ್ರಿ. ಅದಾದ್ಮೇಲೆ ಕಳೆ ಬರುತ್ತಲ್ಲ, ಅದನ್ನ ಹೆಂಗ್ ನಿಯಂತ್ರಣ ಮಾಡ್ತೀರಿ?
ಅದು ಮೂರು ತಿಂಗಳಾದಮೇಲೆ ಕಳೆ ಬರಲ್ಲ, ಅದು ಎಲ್ಲ ಬೀಳೆಲ್ಲ ಹಬ್ಬಿಡ್ತದಲ್ಲ, ಫುಲ್ಲು ನೆರಳಾಗುತ್ತಲ್ಲ. ಆಮೇಲೆ ಇನ್ನು ಹಳ ಬರಕ್ಕೆ ಬಿಡೋಕ್ಕಲ್ಲ.
ಇನ್ಯಾವುದು ಬರಕ್ ಬರೋದು ಬಿಡೋದಿಲ್ಲ. ಹಾ ಹಾ
ಯಾವುದೋ ಒಂದೊಂದು ಉದ್ದಾಗಿರೋ ಹಳನ ಲೇಬರಲ್ಲಿ ಕೀಳ್ಸಾಕೋದು, ಹಾಂ, ನಾವೇ ಕಿತ್ಬಿಟ್ಟು ಕವಲಿಗೆ ಹಾಕ್ಬಿಡೋದು.
ಹಾ ಕೈನೆಲ್ಲ ನಾವೇ ಕಿತ್ಕೊಂಡ್ರು ಆಗುತ್ತೆ. ಹೆಂಗೂ ಈಗ ತೇವಾಂಶ ಆರ್ದಂಗೆ ನೋಡ್ಕೊಳ್ತಿರ್ತೀವಿ, ನೀರಂತೂ ಹೊಡಿತಾನೆ ಇರ್ತೀವಿ, ಈಸಿಯಾಗಿ ಕಿತ್ಬಿಡ್ಬೋದು.
ಹಾಂ, ಕಿತ್ಬಿಡ್ಬೋದು. ಕಿತ್ತು ಕವಲಿಗೆ ಹಾಕ್ಬಿಟ್ರೆ ಮುಗೀತು.
ಹಾ ಹಾ ಆ ಕಾವಲೆ ಹಂಗೆ ಬಿಟ್ಕೊಂಡಿರ್ಬೇಕು.
ಹಾಂ, ಕವಲೆ ಹಾಗೆ ಇರುತ್ತೆ, ಕವಲೆ ಕೀಳಗಂಟಲು ಹಾಗೆ ಇರುತ್ತೆ.
ಹಾ ಹಂಗೆ ಇರುತ್ತೆ. ಹಾ, ಕಾವಲೆನಲ್ಲಿ ಏನಾದ್ರೂ ಉಪಯೋಗ ಆಗುತ್ತಾ ಅದಿರೋದ್ರಿಂದ, ಅಥವಾ ಸುಮ್ಮನೆ ಮಣ್ಣೇರ್ಸಕ್ಕೋಸ್ಕರ ಕಾವಲೆ ಮಾಡೋದ?
ಮಣ್ಣೇರಿಸಿ ಅದು ಒಂದು ಸ್ವಲ್ಪ ಬಿಸಿಲೇಟು ಇದೆಲ್ಲ ಬೀಳೋಕ್ಕೆ, ಗೆಣಸು ದಪ್ಪ ಆಗೋಕ್ಕೆ, ಗಾಳಿ ಹವಾ ಆಡೋಕ್ಕಾಗಿ ಹಂಗೆ ದಿಂಡಿ ಏರ್ಸೋದು.
ಹಾ, ಹಂಗಾಗಿ ಆ ದಿಂಡು ಇರಬೇಕಾಗತ್ತೆ.
ದಿಂಡಿ ಇರಬೇಕಾಗುತ್ತೆ.
ಹಾ, ಈಗ ಅದು ಕೊಯ್ಲು ಮಾಡೋದು ಹೆಂಗೆ, ಕೀಳೋದು ಹೇಗೆ?
ಕೀಳೋದು ಅಂದರೆ ಅದು ಬಂದೈತೆ ಅಂತ ನಾಲ್ಕೂವರೆ ಐದು ತಿಂಗಳು ಭೂಮಿ ಬಿರುಕು ಬೀಳ್ತದಲ್ಲ, ಆಗ ಯಾರ ಪಾರ್ಟಿಗಳನ್ನು ಹಿಡಿದು ರೈಟು ಹೇಗೈತೆ ಏನು ಅಂತ ತಿಳ್ಕೊಂಡು ರೈಟು ಫಿಕ್ಸ್ ಮಾಡ್ಕೊಂಡು ನಾವು ಲೇಬರಿಗೆಲ್ಲ ಹೇಳ್ಕೊಂಡು, ಮಿನಿ ಟ್ಯಾಕ್ಟ್ರ್ ಇದೆಯಲ್ಲ ಅದಕ್ಕೆ ಒಂದೇ ನೇಗಿಲಿರ್ತದೆ, ಒಂದೇ ದಿಂಡಲ್ಲಿ ಹೋಗೋದು.
ಹಾ
ಅದಕ್ಕೆ ಹೇಳಿ ರೈಟ್ ಫಿಕ್ಸ್ ಆದಮೇಲೆ ಅದನ್ನು ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡಿಸ್ತೀವಿ. ಒಂದು ದಿಂಡು ಬಿಟ್ಟು ದಿಂಡಿಗೆ ಹೊಡ್ಕೊ ಹೋಗ್ತಾರೆ ಅವರು.
ಹಾ
ಅದೆಲ್ಲ ಲೇಬರಲ್ಲಿ ಆಯ್ಸ್ಕೊಂಡು ಆಯ್ಸ್ಕೊಂಡು
ಈ ಮಾಮೂಲಿ ಆಲೂಗೆಡ್ಡೆ ಬೆಳೆಯುವಾಗ ದಿಂಡು ಬಿಟ್ಟು ದಿಂಡು ಹೊಡಿತಿದ್ರಲ್ಲ ಹಂಗೆ.
ಹಂಗೆ ಕಿತ್ತು ಒಂದು ಕಡೆ ಗುಡೆ ಹಾಕಿ ಅದೆಲ್ಲ ಒಂದು ದಿಂಡು ಬಿಟ್ಟು ದಿಂಡು ಎಲ್ಲ ಹಂಗೆ ಗೆಣಸೆಲ್ಲ ತಗೊಂಡ್ಮೇಲೆ ಮತ್ತೆ ಇನ್ನೊಂದು ದಿಂಡು ಇರ್ತದಲ್ಲ, ಆಗ ಮತ್ತೆ ಟ್ಯಾಕ್ಟ್ರ್ ಹೊಡ್ಕೊಬರ್ತದೆ.
ಈಗ ಟ್ರ್ಯಾಕ್ಟರ್ ಓಡಾಡಿದ್ರೆ ಗೆಣಸಿಗೆ ಏನು ತೊಂದರೆ ಆಗೋದಿಲ್ವಾ?
ಕಡೆ ಕಡೆ ಜಾಗ ಇರ್ ಜಾಗ ಇರ್ತದೆ, ಬರೀ ಕವಲೆಲೆ ಮಾತ್ರ ಹೋಗುತ್ತೆ ಅದು.
ಮುರಿಯೋದು ಮಾಡೋದು? ಓಹೋ, ಕವಲಲ್ಲಿ ಮಾತ್ರ ಹೋಗುತ್ತೆ.
ಹ್ಞೂ, ಕವಲೆಲೆ ಮಾತ್ರ ಹೋಗುತ್ತೆ.
ಕವಲಲ್ಲಿ ಮಾತ್ರ ಹೋಗುತ್ತೆ. ದಿಂಡಿ ಏನಿರ್ತದೆ ಅದನ್ನು ಉತ್ಕೊಂಬರುತ್ತೆ.
ಅದನ್ನು ಒಂದೇ ನೇಗ್ಲು ಉತ್ಕೊ ಒಂದು ಗೆಣಸು ಆ ಕಡೆ ಈ ಕಡೆ ಬೀಳುತ್ತೆ.
ಹಾ
ಹಾಗೆಲ್ಲ ಲೇಬರಲ್ಲಿ ಮಂಕ್ರಿಲಿ ಹಾಯ್ಕೊಂಡು ಹಾಯ್ಕೊಂಬಂದು ಮ್ಯಾಕ್ ಒಂತಕ್ಕೆ ಗುಡಿ ಹಾಕೋದು.
ಹಾ ಹಾ ಮೇಲಕ್ಕೆ ಒಂದ್ ಕಡೆಗೆ ಗುಡ್ಡೆ ಹಾಕೊಂಡು ಮಾಡ್ಕೋಬಹುದು. ಅದಕ್ಕೆ ಚೆನ್ನಾಗಿ ಬಿಸಿಲು ಬೇಕೋ ಅಥವಾ ನೆರಳಿದ್ರು ನಡೆಯುತ್ತೆ?
ನೆರಳು ಇದ್ದರೆ ಜಾಸ್ತಿ ಇಳುವರಿ ಬರಲ್ಲ, ಬಿಸಿಲಿದ್ರೆ ಚೆನ್ನಾಗಿ ಇಳುವರಿ ಬರ್ತದೆ.
ಹಾ, ಚೆನ್ನಾಗಿ ಇಳುವರಿ ಬರುತ್ತೆ. ಹಾ ಹಾ ಈಗ ಮಾರಾಟ ಎಲ್ಲಿ ಮಾಡ್ತೀರಾ ಅದನ್ನ?
ಅದು ಮಾರಾಟ ಇಲ್ಲೇ ಬರ್ತಾರೆ ರೈತರ ತಕ್ಕೆ, ಪಾರ್ಟಿಗಳು ಹುಡುಕ ಬರ್ತಾರೆ, ಗೆಣಸಿದೆಯಾ ಕೊಡ್ತೀರಾ ಅಂತ.
ಹಾ ಹಾ ಹಾ
ನೋಡಿ ಹಿಂಗೈತೆ, ಈ ಸೆಲೆಕ್ಷನ್ ಐತೆ ಅಂತ ಒಂದು ಗೆಡ್ಡೆ ಕಿತ್ತು ನೋಡ್ತಾರೆ.
ಹಾ
ಚೆನ್ನಾಗಿ ರೆಡ್ ಅಂಶ ಚೆನ್ನಾಗಿ ಕಲ್ಲರ್ ಇದ್ದರೆ ಸ್ವಲ್ಪ ಒಂದು ರೂಪಾಯಿ ಎರಡು ರೂಪಾಯಿ ಸೇರಿಸ್ಕೊಡ್ತಾರೆ.
ಹಾ ಹಾ
ಸ್ವಲ್ಪ ಕಲ್ಲರು ಮಣ್ಣಿನ ಮೇಲೆ ಹೋಗುತ್ತೆ. ಕೆಬ್ಬೆ ನೆಲದ್ದಾದರೆ ಒಳ್ಳೆ ಕೆಂಪಾಗಿ ಚೆನ್ನಾಗಿರುತ್ತೆ, ಒಂದು ಎರಡು ರೂಪಾಯಿ ಮೂರು ರೂಪಾಯಿ ಕೆ ಜಿ ಮೇಲೆ ಸೇರಿಸ್ಕೊಡ್ತಾರೆ.
ಹಾ ಹಾ
ಸ್ವಲ್ಪ ಕಪ್ಪು ಮಣ್ಣಿಗೆ ಹಾಕಿದ್ರೆ ಒಂದು ಸ್ವಲ್ಪ ಡಿಮ್ ಆಗಿರ್ತದೆ, ಕಲ್ಲರ್ ಅಷ್ಟಿರೋಕ್ಕಲ್ಲ, ಡಿಮ್ ಆಗಿರುತ್ತೆ.
ಡಿಮ್ ಆಗಿರುತ್ತೆ, ಕಲರ್ ಅಷ್ಟಿರೋದಿಲ್ಲ. ಹಾ
ಆಗ ಒಂದು ಸ್ವಲ್ಪ ಒಂದೆರಡು ರೂಪಾಯಿ ಕಡಿಮೆ ಮಾಡ್ತಾರೆ, ಅದನ್ನು ಕೇಳಿಸ್ಕೊಂಡು ಹೋಗ್ತಾರೆ.
ಹಾ ಆ ಥರದಲ್ಲಿ ರೇಟ್ ಇರುತ್ತೆ, ಅವರೇ ತುಂಬ್ಕೊಂಡು ತಗೊಂಡು ಹೋಗ್ತಾರೆ.
ಅವರೇ ತುಂಬ ಅವರು ಲೇಬರ್ ಬಂದು ಗಾಡಿಗೆ ಲೋಡ್ ಮಾಡ್ಕೊಂಡು ತೂಕ ಹಾಕಿ ತಗೊಂಡು ಹೋಗ್ತಾರೆ.
ಹ್ಮ್ ಹಾ ಇದು ಒಂಥರ ಸುಲಭದ ಬೆಳೆ ಅಂತ ಹೇಳಿ ಅನ್ಬೋದಾ?
ಹಾಂ, ಇದು ಒಂದು ಸ್ವಲ್ಪ ರೈತರಿಗೆ ಪರವಾಗಿಲ್ಲ, ಸುಲಭದ ಹಾಂ ಕೆಲಸ ಇರೋಕ್ಕಲ್ಲ, ಒಂದು ಸ್ವಲ್ಪ ಸುಲಭದ ಬೆಳೆ.
ಅಂದ್ರೆ ಬೇರೆ ಏನೋ ಕೆಲಸ ಇರೋದಿಲ್ಲ. ಹಾ ಹಾ
ರೈಟು ಒಂದೊಂದು ಟೈಮಲ್ಲಿ ಇಪ್ಪತ್ತೆರಡು ಇಪ್ಪತ್ತೈದು ರೂಪಾಯಿ ಗಂಟಲು ಹೋಗುತ್ತೆ.
ಓಹೋ.
ಐದು ರೂಪಾಯಿನಿಂದಲೂ ಮಾರಾಟ ಮಾಡ್ಬೋದು ಅದನ್ನು.
ಹಾ ಸಾಮಾನ್ಯವಾಗಿ ಎಷ್ಟು ರೇಟ್ ಸಿಕ್ಕಿದ್ರೆ ಒಳ್ಳೇದು ಅಂತಾರೆ ಇದಕ್ಕೆ?
ಅದು ಒಂದು ಹತ್ತು ರೂಪಾಯಿ ಮೇಲೆ ಹೋದರೆ ಒಳ್ಳೆ ಲಾಭ ಆಗುತ್ತೆ. ಐದು ರೂಪಾಯಿ ಮೇಲೆ ಹೋದ್ರೂ ಮಾಡಿರೋ ಖರ್ಚಿಗೆ ಏನು ತೊಂದರೆ ಏನಾಗಲ್ಲ, ಸ್ವಲ್ಪ ಲಾಭ ಆಗುತ್ತೆ.
ಹಾ
ಒಂದು ಎರಡು ರೂಪಾಯಿ ಮೂರು ರೂಪಾಯಿಗೆ ಹೋದರೆ ಮಾಡಿರೋ ಖರ್ಚು ಸಿಗುತ್ತೆ.
ಸಿಗುತ್ತೆ.
ಹ್ಞೂ
ಹಾ ಹಾ ಎರಡು ರೂಪಾಯಿ ಮೂರು ರೂಪಾಯಿಗೆ ಹೋದ್ರೂ ಮಾಡಿರೋ ಖರ್ಚು ಸಿಗುತ್ತೆ.
ಹಾಂ, ಮಾಡಿರೋ ಖರ್ಚು ಸಿಗುತ್ತೆ.
ಹಾ ಸಾಮಾನ್ಯವಾಗಿ ಒಂದು ಎಕರೆನಲ್ಲಿ ಎಷ್ಟು ಟನ್ ಬೆಳಿಬೋದು ಗೆಣಸು?
ಕಮ್ಮಿ ಅಂದರೂ ಒಂದು ಎಕರೆಗೆ ಹತ್ತು ಟನ್ನಿಂದ ಹನ್ನೆರಡು ಟನ್ನು ಬೆಳಿಬೋದು
ಓಹೋ, ಹತ್ತರಿಂದ ಹನ್ನೆರಡು ಟನ್ ಬೆಳಿಬೋದು.
ಬೆಳಿಬೋದು.
ಹಾ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಹಾಂ, ಅಷ್ಟೇ ಆಗೋದು.
ಹಾ ಹಾ
ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ಬೋದು.
ಈಗ ಹಂಪ್ ತರ್ತಿರಲ್ಲ ನಾಟಿ ಮಾಡಕ್ಕೆ ಅಂತ ಹೇಳಿ, ಅದಕ್ಕೆ ದುಡ್ಡು ಕೊಡಬೇಕಾ ಹೆಂಗೆ?
ಅದು ದುಡ್ಡು ಕೊಡೋಂಗಿಲ್ಲ, ರೈತರುಗಳ ತಲೆ ಇರ್ತದಲ್ಲ ಅದು.
ಹಾ
ಐದು ತಿಂಗಳಾದ್ಮೇಲೆ ಅದನ್ನು ಎಲ್ಲ ಮಿಷಿನ್ ಹೊಡೆದು ಬೈಲ್ ಮಾಡಿ ಕೀಳ್ಬೇಕಲ್ಲ, ನೇಗ್ಲಿ ಕಟ್ಟಿಗೆತ್ತದಲ್ಲ, ಅದರಿಂದ ದನಗಳಿಗೆಲ್ಲ ಕೊಯ್ದು ಮೇವು ಆಗುತ್ತೆ ದನಿಗೆ.
ಹಾ ಹ್ಮ್ ಹೌದು. ಹಾ
ಆಗ ಅದನ್ನು ಬಲ್ತಿರೋ ಬೀಳನ್ನು ತಂದು ದುಡ್ಡೇನು ಕೊಡೋಂಗಿಲ್ಲ, ತಂದು ಹಂಗೆ ರೈತರುಗಳ ತಲೆ ನಾವು ನಾಟಿ ಮಾಡ್ಕೊಳ್ಳೋದು.
ಹಾ ಹಾ ಒಂದು ಅರ್ಧ ಅಡಿಗೆ ಕುಯ್ಕೊಂಡು ಗೆಣ್ಣು ನೋಡ್ಕೊಂಡು ಹಾ
ಹ್ಞೂ, ನಾಟಿ ಮಾಡಿರ್ತೀವಿ ನಾವು. ಬೇರೆ ರೈತರು ಏನಾರು ನಡ್ಬೇಕಾದ್ರೆ ನಮ್ಮ ಹತ್ರ ತಗೋಗಿ ಅವರು ನಾಟಿ ಮಾಡ್ಕೋತಾರೆ.
ಹ್ಮ್ ಅವರು ನಾಟಿ ಮಾಡ್ಕೊಳ್ಬೋದು. ಹಾ ಹಾ ಇದು ಒಳ್ಳೆ ಚೆನ್ನಾಗಿ ಗೊಬ್ಬರ ಆಗುತ್ತೆ ಅಂತ ಅಂದ್ರಲ್ಲ, ಹೆಂಗೆ?
ಅದು ಅಂದರೆ ಬೀಳು ಅದು ಉಳ್ದಿರೋ ಗೆಣಸೆಲ್ಲ ಒಂದೊಂದು ಡ್ಯಾಮೇಜ್ ಇರುತ್ತಲ್ಲ, ಆ ಗೆಣಸೆಲ್ಲ ಉಳಿಯುತ್ತೆ.
ಹ್ಮ್ ಹ್ಮ್
ಆ ಬೀಳು ಎಲ್ಲ ಹಬ್ಬಿ ಅದೆಲ್ಲ ಇರ್ತದೆ. ರೋಟ್ರಿ ಇದು ಹೊಡಿತೀವಲ್ಲ, ಮಿಷನ್ ಹೊಡೆದು ಎಲ್ಲ ಪುಡಿಯಾಗಿರ್ತದಲ್ಲ, ಆ ಗೆಣಸೆಲ್ಲ ಕಿತ್ತು ಮತ್ತೆ ರೋಟ್ರಿ ಹೊಡಿತೀವಲ್ಲ, ಉಳಿದಿರೋ ಗೆಣಸು ಗೆಣಸು ಎಲ್ಲ ಕರಗಿರ್ತದಲ್ಲ ಬೀಳೆಲ್ಲವ ಚೆನ್ನಾಗಿ ಫಲವತ್ತಾಗಿ ಭೂಮಿಗೆ ಗೊಬ್ಬರ ಆಗುತ್ತೆ.
ಹಾ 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 ಗುಂಡಿಗೆ ಏನು ಕಾಲುವೆ ಇರುತ್ತಲ್ಲ, ಅದ್ರೊಳಗೆ ಹಾಕ್ಬಿಟ್ರಾಯ್ತು.
ಹ್ಞೂ, ಅದ್ರೊಳಗೆ ಹಾಕಿ ರೋಟ್ರಿ ಹೊಡೆದ್ಬಿಟ್ರೆ ಎಲ್ಲ ಪುಡಿ ಆಯ್ತದಲ್ಲ, ಭೂಮಿ ಒಂದು ಸ್ವಲ್ಪ ಫಲವತ್ತೆ ಆಯ್ತದೆ.
ಹಾ ಹಾ ಈ ಹಂಬಿರುತ್ತಲ್ಲ, ತರುವಾಗ ಏನೇನು ನೋಡ್ಕೊಂಡು ತರಬೇಕಾಗತ್ತೆ?
ಅಲ್ಲೇನು ಗಮಸಂಗಿಲ್ಲ, ಸುಮ್ಮನೆ ಹೊಲದಲ್ಲಿ ಹಾಕಿರ್ತಾರ.
ಹಾ
ದಿಂಡ್
ನೀವು ಹೇಳ್ದಂಗೆ ನಾಲ್ಕರಿಂದ ಐದು ತಿಂಗಳಾಗಿರ್ಬೇಕು ಅದಕ್ಕೆ.
ಐದು ತಿಂಗಳು ಕುಡಿ ಎಲ್ಲನೂ ಗಿಂಟಿ ಗಿಂಟಿ ಚೀಲಕ್ಕೆ ಪಿಂಡಿ ಮಾಡ್ಕೊಂಡ್ ಬರೋದು.
ಹಾ ಹಾ
ಅದರಿಂದ ಏನಿಲ್ಲ, ಅದು ಒಂದೇ ಗೆಣ್ಣು ಎರಡು ಗೆಣ್ಣು ಭೂಮಿಗೆ ಹೋದ್ರೆ ಸಾಕು, ಅಲ್ಲೇ ಬೇರ್ ಬಿಟ್ಬಿಡುತ್ತೆ.
ಹಾ ಹ್ಮ್ ಹ್ಮ್
ಅದೇನು ಸುಮಾರಿಗೆ ನೆಟ್ಟರೆ ಸಾಕು, ಬೇರ್ ಬಿಟ್ಬಿಡುತ್ತೆ.
ಹ್ಮ್ ಹಾ
ಸುಮ್ಮನೆ ಎಸ್ತ್ರೂ ಅದು ಬೇರ್ ಬಿಡುತ್ತೆ.
ಬೇರ್ ಬಿಡುತ್ತೆ.
ಹಾಂ, ಅಂತ ಗೆಣಸಿನ ಹಂಬೋದು ಸಿಂಪಲ್ಲಾಗಿ ಭೂಮಿ ಕೂರಿಸಿದ್ರೆ ಸಾಕು, ಚೆನ್ನಾಗಿ ಬೇರ್ ಬಿಡುತ್ತೆ.
ಹಾ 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 ಹಾ
ಅದರಿಂದ ಏನು ತೊಂದರೆ ಏನಿಲ್ಲ. ಬರೀ ಅರ್ಧ ಅಡಿ ಮಾತ್ರ ಬೀಳನ್ನು ಮುರ್ಕೊಂಡು ಪಿಂಡಿ ಮಾಡ್ಕೊಂಬಂದು ನಾಟಿ ಮಾಡಿಸಿದ್ರೆ ಚೆನ್ನಾಗಿ ಚಿಗುರುತ್ತೆ.
ಹ್ಮ್ ಸಾಕು. ಹಾ ಈಗ ಮೂರು ವರ್ಷದಿಂದ ಬೆಳಿತಿದ್ದೀನಿ ಅಂತ ಹೇಳಿದ್ರಲ್ಲ, ಏನೇನು ಅನುಕೂಲ ಮಾಡ್ಕೊಂಡ್ರಿ ಮತ್ತೆ ನಿಮ್ಗೆ ಹೆಂಗೆ ಬೆಲೆ ಸಿಕ್ತು ಅದಕ್ಕೆ?
ನಮಗೆ ಗೆಣಸಿನಿಂದ ಒಂದು ಸ್ವಲ್ಪ ಸಣ್ಣ ಪುಟ್ಟ ಮಕ್ಕಳು ಓದೋಕ್ಕೆ, ಈ ಥರ ತೋಟಗಳಿಗೆ ಗೊಬ್ಬರ ಹಾಕ್ಸೋಕ್ಕೆ, ತೋಟಗಳಿಗೆ ಅದು ಇದು ಗೊಬ್ಬರ, ತೋಟ ಉಳ್ಸೋಕ್ಕೆ, ಟ್ರಂಚ್ ಹೊಡ್ಸೋಕ್ಕೆ ಎಲ್ಲ ಒಂದು ಸ್ವಲ್ಪ ದುಡ್ಡು ಆದಾಯ ಆಯಿತು.
ಹಾ ಹಾ ಹ್ಮ್ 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 ಹಾ ಕಳೆದ ವರ್ಷ ಎಷ್ಟು ದುಡ್ಡು ಸಂಪಾದನೆ ಆಯ್ತು ಗೆಣಸಲ್ಲಿ?
ಗೆಣಸಲ್ಲಿ ಆಗಿತ್ತು ಒಂದು ಐವತ್ತು ಸಾವಿರ.
ಐವತ್ತು ಸಾವಿರ ಆಗಿತ್ತು. ಅದರ ಹಿಂದಿನ ವರ್ಷ?
ಆ ವರ್ಷವೂ ಆಗಿತ್ತು, ಬೆಲೆ ಕಡಿಮೆ ಇತ್ತು.
ಹಾ ಹ್ಮ್ ಹ್ಮ್
ಈ ವರ್ಷ ಒಂದು ಸ್ವಲ್ಪ ರೈಟ್ ಇತ್ತು, ಗೆಣಸು ಇಳುವರಿ ಬರಲಿಲ್ಲ, ಆದರೂ ಲಾಭ ಪರವಾಗಿಲ್ಲ ಆಯಿತು.
ಹಾ ಹಾ ಹ್ಮ್ ಯಾಕೆ ಇಳುವರಿ ಕಡಿಮೆ ಆಯ್ತು ಈ ಸರಿ?
ಇಳುವರಿ ಅಂದರೆ ಒಂದೊಂದು ವರ್ಷ ಆಗುತ್ತೆ, ಒಂದೊಂದು ವರ್ಷ ಇಳುವರಿ ಕಡಿಮೆ ಬರುತ್ತೆ.
ಹಾ
ವಾತಾವರಣದ ಮೇಲೆ ಹೋಯ್ತದೆ, ಭೂಮಿ ಮೇಲೆ ಹೋಗುತ್ತೆ.
ಹಾ ಹ್ಮ್
ಒಳ್ಳೆ ಗಟ್ಟಿ ಭೂಮಿ, ಕೆಬ್ಬೆ ಭೂಮಿಗೆ ಹಾಕಿದರೆ ಚೆನ್ನಾಗಿ ಇಳುವರಿ ಬರ್ತದೆ.
ಹ್ಮ್ ಹಾ
ಸುಮಾರಿಗೆ ಒಂದು ಸ್ವಲ್ಪ ಶೀತಾಂಶ ಜಾಸ್ತಿ ಆಗೋ ಭೂಮಿಗೆ ಹಾಕಿದರೆ ಇಳುವರಿ ಕಡಿಮೆ ಆಯ್ತದೆ.
ಹಾ
ಅದರಿಂದ ಹಾಗಾಗಿ ಇಳುವರಿ ಕಡಿಮೆ ಆಗುತ್ತೆ, ಒಳ್ಳೆ ಭೂಮಿಗೆ ಹಾಕಿದರೆ ಇಳುವರಿ ಜಾಸ್ತಿ ಆಗುತ್ತೆ.
ಹಾ ಹಾ ಒಟ್ಟಾರೆ ಈಗ ಏನು ಬರೀ ಮೆಕ್ಕೆಜೋಳ ಬೆಳೀತಾರೋ ಅದರ ಬದಲಿಗೆ ಗೆಣಸಂತ ಬೆಳೆಯನ್ನು ಕೂಡ ಬೆಳ್ಕೋಬಹುದು ನಮ್ಮ ರೈತರು.
ರೈತರು ಗೆಣಸು ಬೆಳೆದು ಮತ್ತೆ ಜೋಳನೂ ಬೆಳಗಿಬೋದು.
ಹ್ಮ್ ಹಾ
ವರ್ಷದಲ್ಲಿ ಒಂದು ಭೂಮಿಲಿ ಎರಡು ಬೆಳೆಯನ್ನು ಮಾಡ್ಕೋಬೋದು.
ಮಾಡ್ಕೋಬಹುದು. ಹಾ ಮೊದಲು ಗೆಣಸು ಹಾಕೊಂಡು ಆಮೇಲೆ ಮೆಕ್ಕೆಜೋಳ ಹಾಕಬಹುದು, ಅಥವಾ ಮೆಕ್ಕೆಜೋಳನೇ ಹಾಕೊಂಡು ಆಮೇಲೆ ಗೆಣಸು ಕೂಡ ಹಾಕಬಹುದು.
ಆಮೇಲೆ ಮೆಕ್ಕೆಜೋಳ ಬೆಳೆದ್ರೆ ಆಮೇಲೆ ಗೆಣಸು ಬೆಳೆದು ಎರಡು ಬೆಳೆ ಬೆಳೆದ್ರು ಒಂದು ಸ್ವಲ್ಪ ಲಾಭದಾಯಕ ಆಗುತ್ತೆ ರೈತರಿಗೆ.
ಹಾ ಸಾಮಾನ್ಯವಾಗಿ ಯಾವ ಟೈಮಲ್ಲಿ ಒಳ್ಳೆ ಬೆಲೆ ಇರುತ್ತೆ ಗೆಣಸಿಗೆ?
ಗೆಣಸಿಗೆ ಅಂದರೆ ಇದು ಓಣಂ ಹಬ್ಬ ಅಂತ ಬರುತ್ತೆ ಕೇರಳದಲ್ಲಿ.
ಹಾ ಹಾ
ಆ ಹಬ್ಬದ ಟೈಮಿಗೆ ಬಂದರೆ ಗೆಣಸು ಕೇರಳಕ್ಕೆ ಚೆನ್ನಾಗಿ ಲೋಡ್ ಮಾಡ್ತಾರೆ, ಒಳ್ಳೆ ಲಾಭದಾಯಕ ಆಯ್ತದೆ ಆಗ.
ಹ್ಮ್ ಹಾ ಹಾ
ಆಗ ಪಾರ್ಟಿಗಳು ಜಾಸ್ತಿ ಬರ್ತಾರೆ, ವ್ಯಾಪಾರ ಚೆನ್ನಾಗಿರುತ್ತೆ.
ಹ್ಮ್ ಹಾ
ಹಾಗಾಗಿ ಆಗ ಒಂದು ಸ್ವಲ್ಪ ಜಾಸ್ತಿ ಬೆಲೆಗೆ ಹೋಯ್ತದೆ.
ಹಾ ನೀವು ಮರಗೆಣಸು ಕೂಡ ಬೆಳಿತೀರಲ್ವಾ?
ಹಾಂ, ಮರಗೆಣಸು ಬೆಳಿತೀವಿ.
ಅದ್ರ ಬೆಳೆ ಮಾಡೋ ಅಂಥದ್ದು ಹೆಂಗೆ?
ಅದು ಮರಗೆಣಸಿಗೆ ಅಂದರೆ ಚೆನ್ನಾಗಿ ಐದು ನೇಗ್ಲಲ್ಲಿ ಕ್ಲೀನಾಗಿ ಉದಕ್ಕೆ ಹೊಡೆದು, ಆಮೇಲೆ ಮೂರಡಿ ಮೂರಡಿ ಒಂಟಿ ನೇಗ್ಲು ಹೊಡೆದು, ಆಮೇಲೆ ಲೇಬರ್ ಬಿಡಿಸಿ ಎಲ್ಲನೂ ಮಣ್ಣನ್ನು ರಾಶಿ ಮಾಡಿ ಅದ್ರ ಮೇಕೆ ಎರಡು ಮೂರು ಗೆಣ್ಣು ಕಟ್ ಮಾಡಿ ಅದನ್ನು ಮರಗೆಣಸು ಕಡ್ಡಿಯ ಆ ನತ್ತಿ ಮೇಕೆ ಒಂದು ಎರಡು ಇಂಚು ಭೂಮಿಗೆ ಹೂಣಿದರೆ ಚೆನ್ನಾಗಿ ಚಿಗುರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ಹಿಂಗೆ ಮೈಕ್ರೋ ಮಾಡಿ ನೀರು ಹೊಡೆದು ಆಮೇಲೆ ಹಳ ಬಂದಾಗ ತೆಳ್ಳಗೆ ಕಳೆನಾಶಕ ಹೊಡ್ಕೊಂಡು ಉಳಿದಿರೋ ಹಳನ್ನು ಲೇಬರ್ ಬಿಟ್ಟು ಕೀಳಿಸ್ಕೊಂಡು ಅದು ಮಾತ್ರ ಹನ್ನೆರಡು ತಿಂಗಳು ಬೆಳೆ, ವರ್ಷದ ಬೆಳೆ.
ಹ್ಞೂ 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 ಹಾಂ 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 ಓಹೋ ಓ ಒಂದು ವರ್ಷ ಪೂರ್ತಿ ಇರ್ಬೇಕು ಭೂಮಿಲದು.
ಒಂದು ಗೆಡ್ಡೆಗೆ ಹದಿನೈದರಿಂದ ಇಪ್ಪತ್ತು ಕೆ ಜಿ ಬರುತ್ತೆ.
ಓಹೋ, ಅಷ್ಟೊಂದು ಬರುತ್ತಾ?
ಹಾಂ, ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಗಂಟಲು ಬಂದಿದೆ.
ಹಾಂ ಹಾಂ ಓಹೋ ಹಾಂ ಹಾಂ ಒಳ್ಳೆ.
ಹಾಗಾಗಿ ಒಳ್ಳೆ ಲಾಭ ಬರುತ್ತೆ. ಅದು ಒಂದು ಹತ್ತು ಹನ್ನೆರಡು ರೂಪಾಯಿಲಿ ಹೋದರೂ ರೈಟ್ ಇರುತ್ತೆ.
ಹ್ಞೂ
ಕಳೆದ ಸಲ ಒಂದು ಇಪ್ಪತ್ತೈದು ಮೂವತ್ತು ರೂಪಾಯಿ ಗಂಟ ಹೋಯಿತು.
ಹಾಂ
ಇಳುವರಿ ಇತ್ತಿಲ್ಲ, ತೋಟದೊಳಗೆ ಹಾಕಿದ್ದು ನೆರಳಿಗೆ ಸ್ವಲ್ಪ ಕಡಿಮೆ ಆಯಿತು ದುಡ್ಡು.
ಹಾಂ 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 ಈ ಬೆಲ್ಲಗೆಣಸ್ಕೂ ಮರಗೆಣಸ್ಕೂ ಏನು ವ್ಯತ್ಯಾಸ ಬೆಳವಣಿಗೆ ಮಾಡೋದ್ರಲ್ಲಿ, ಬೇಸಾಯ ಮಾಡೋದ್ರಲ್ಲಿ?
ಬೆಲ್ಲಗೆಣಸು ಅಂದರೆ ಐದು ತಿಂಗಳೊಳಗೆ ಕಿತ್ಕೊಬಿಡ್ಬೋದು, ಎರಡು ಬೆಳೆ ಆಗುತ್ತೆ.
ಹಾಂ ಹ್ಞೂ
ಅದು ಮರಗೆಣಸು ವರ್ಷದ ಬೆಳೆ, ಒಂದೇ ಬೆಳೆ.
ಹಾಂ ಹಾಂ
ಅದು ಇಳುವರಿ ಜಾಸ್ತಿ ಬರುತ್ತೆ, ರೈಟ್ ಸಿಕ್ಕಿದ್ರೆ ದುಡ್ಡಾಗುತ್ತೆ ಜಾಸ್ತಿ.
ಹಾಂ ಅದಕ್ಕೆ ಸಾಮಾನ್ಯವಾಗಿ ಹೆಂಗಿರುತ್ತೆ ರೇಟ್?
ಅದು ಹತ್ತು ರೂಪಾಯಿ ಮೇಲೆ ಇದ್ದೇ ಇರುತ್ತೆ, ಇಪ್ಪತ್ತು ರೂಪಾಯಿ ಗಂಟಲು ಇರ್ತದೆ, ಮೂವತ್ತು ರೂಪಾಯಿ ಗಂಟಲು ಇರುತ್ತೆ.
ಹಾಂ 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 ಹಾಂ
ಅದು ರೈಟ್ ಬಂದಂಗೆ ಕೊನೆಗೆ ಎರಡು ರೂಪಾಯಿಗೂ ಬರ್ಬೋದು.
ಓಹೋ
ಅದು ಎಷ್ಟು ರೈಟ್ ಕಡಿಮೆ ಆದರೂ ಮಾತ್ರ ಬೆಲೆ ಮಾರ್ಬೋದು ಅದನ್ನು.
ಹಾಂ ಹಾಂ
ಮರಗೆಣಸು ಯಾವ ಟೈಮಲ್ಲಿ ಬೇಕಾದರೂ ಕಿತ್ಕೊಂಡು ಫ್ಯಾಕ್ಟ್ರಿಗೆ ಹೋಗುತ್ತೆ ಅದು.
ಹಾಂ ಹಾಂ ಎಲ್ಲ ಟೈಮಲ್ಲೂ ತಗೊಂಡು ಹೋಗ್ತಾರೆ.
ಹಾಂ, ಫ್ಯಾಕ್ಟ್ರಿಗೆ ತುಂಬಿ ತಗೊಂಡು ಹೋಗ್ತಾರೆ ಅವರೇ ಕಿತ್ಕೊಂಡು.
ಹ್ಞೂ ಹಾಂ ಅದಕ್ಕೆ ಹಾಕೋದ್ಕಿಂತ ಮೊದಲು ಚೆನ್ನಾಗಿ ಉಳುಮೆ ಮಾಡ್ಕೋಬೇಕಾ ಭೂಮಿನ?
ಹಾಂ, ಚೆನ್ನಾಗಿ ಉಕ್ಕೆ ಹೊಡೆದು ಒಂಟಿ ನೇಗ್ಲೆಲ್ಲ ಹೊಡೆದು ಲೂಸ್ ಮಾಡ್ಬೇಕು ಅದಕ್ಕೆ ಮಣ್ಣನ್ನು.
ಹಾಂ ಹಾಂ
ಆಮೇಲೆ ಲೇಬರ್ ಬಿಡಿಸಿ ಒಂದು ಎರಡು ಅಡಿ ಅಷ್ಟು ಹೈಟ್ ಮಾಡಿಸಿ ಸುತ್ತ ರೌಂಡ್ ಮಾಡಿಸಿ ಅದ್ರ ಮ್ಯಾಕೆ ನೆಡಬೇಕು.
ಹಾಂ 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 ಎಷ್ಟೆಷ್ಟು ಉದ್ದ ಇರಬೇಕಾಗತ್ತೆ ನಾವು ಮಾಡೋ ಬಿತ್ತನೆ ಕಡ್ಡಿ?
ಕಡ್ಡಿ ಒಂದು ಅರ್ಧ ಅಡಿ, ಅರ್ಧ ಅಡಿ ಇದ್ರೆ ಸಾಕು.
ಹಾಂ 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 ಹ್ಞೂ ಅದಕ್ಕೆ ಗೊಬ್ಬರ ಗೋಡು?
ಒಂದು ಎರಡು ಇಂಚು ಭೂಮಿಗೆ ನೆಟ್ಟರೆ ಚೆನ್ನಾಗಿ ಚಿಗುರುತ್ತೆ. ಅದಕ್ಕೂ ಏನು ಗೊಬ್ಬರ ಏನಿಲ್ಲ, ಹತ್ತು ಇಪ್ಪತ್ತಾರು ಒಂದು ಟೈಮ್ ಹಾಕಿ ಆಮೇಲೆ ಒಂದು ಐದು ತಿಂಗಳು ಆರು ತಿಂಗಳಾದಮೇಲೆ ಪಟಾಶ್ ಹಾಕೋದು.
ಹಾಂ ಹ್ಞೂ ಹಾಂ ಹಾಂ
ಅದು ಎಲ್ಲ ಒಂದೊಂದು ಬೆಟ್ಕತ ಎರಡೆರಡು ಬೆಟ್ಕತ ಆಗುತ್ತೆ ಒಳಗಡೆ ಗೆಣಸು.
ಹಾಂ ಹಾಂ ಹ್ಞೂ
ಆಗ ನೋಡಿಬಿಟ್ಟು ಪಟಾಶನ್ನು ಹಾಕ್ಯಂದು ಬರೋದು.
ಹ್ಞೂ ಹ್ಞೂ ಹಾಂ ನೀರು ಸ್ವಲ್ಪ ನೋಡ್ಕೊತಾ ಇರ್ಬೇಕಾ?
ನೀರು ವಾರಕ್ಕೊಂದು ಹದ ಮೈಕ್ರೋ ಮಾಡಿರ್ತೀವಲ್ಲ, ಹೊಡೆದ್ರೆ ಸಾಕು.
ಹ್ಞೂ ಹ್ಞೂ ಈಗ ಅದು ಬಂದಿದೆ, ಇದು ಕಟಾವು ಮಾಡ್ಬೋದು ಅಂತೇಳಿ ಹೆಂಗೆ ಗೊತ್ತು ಮಾಡ್ಕೊಳ್ಳೋದು?
ಅದು ಮಣ್ಣನ್ನು ರಾಶಿ ಮಾಡಿರ್ತೀವಲ್ಲ, ಅದೆಲ್ಲ ಭಾಗ ಆಗುತ್ತೆ ಆ ಕಡೆ ಈ ಕಡೆ ಎಲ್ಲ, ಆಗ ಗೊತ್ತಾಗುತ್ತೆ ಗೆಣಸು ಬಂದಿದೆ ಅಂತ.
ಹಾಂ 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 ಅದನ್ನು ಟ್ರ್ಯಾಕ್ಟ್ರಲ್ಲಿ ಕಳಿಸ್ಬೋದಾ ಅಥವಾ ಕೈನಲ್ಲಿ ಕೀಳ್ಬೇಕಾಗತ್ತೆ?
ಈಗ ಲೇಬರಲ್ಲೂ ಕೀಳ್ತಾರೆ, ಟ್ಯಾಕ್ಟ್ರುಗಳ ಹಿಂದ್ಗಡೆ ಇದಿರುತ್ತಲ್ಲ ಅದಕ್ಕೆ ಹಗ್ಗ ಹಾಕಿ ಹಿಂಗೆ ಎತ್ತಾರೆ ಮೇಕೆ.
ಓಹ್ ಹಾ
ಹದಿನೈದು ಇಪ್ಪತ್ತು ಕೆ ಜಿ ಒಂದೊಂದು ಸಲ ಏಳುತ್ತೆ ಅದು.
ಹಾ
ಆಮೇಲೆ ಕುಡ್ಲು ತಗೊಬಿಟ್ಟು ಎಲ್ಲನೂ ಕತ್ತರಿಸಿ ಕತ್ತರಿಸಿ ಒಂದು ಕಡೆಗೆ ಚೀಲ ಮಾಡಿ ತೂಕ ಮಾಡ್ಕೊಬಿಟ್ಟು ತಗೊಂಡು ಹೋಗ್ತಾರೆ.
ಹಾ ಹಾ ಹ್ಮ್ ಹಾ ಅದನ್ನು ಇಲ್ಲೇ ಬಂದು ಖರೀದಿ ಮಾಡ್ತಾರೆ.
ಇಲ್ಲೇ ಬಂದು ಖರೀದಿ ಮಾಡ್ತಾರೆ.
ಹಾ ಹ್ಮ್ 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 ಹ್ಮ್
ನಮ್ಮ ಪಾರ್ಟಿಗಳೇ ಬಂದು ಇಲ್ಲೇ ಹೊಲದ ಹತ್ರ ಖರೀದಿ ಮಾಡಿ ಏನು ಬೆಲೆ ಇದೆ ಆ ಬೆಲೆ ಇದು ಮಾಡಿ ಆಮೇಲೆ ಕೀಳಿಸಿ ಅವರೇ ತಗೊಂಡು ಹೋಗ್ತಾರೆ.
ಈಗ ಮರಗೆಣಸಾಗ್ಲಿ ಬೆಲಗೆಣಸಾಗ್ಲಿ ನೀವು ಬೆಳಿತೀರಲ್ಲ, ಬಳಸ್ತೀರಾ ಅದನ್ನ?
ಹ್ಞೂ, ಅದನ್ನು ರೊಟ್ಟಿಗೆ ಪಲ್ಯ ಮಾಡ್ಕೊಂಡು ಭಾರಿ ಚೆನ್ನಾಗಿರುತ್ತೆ.
ಹಾ ಮರಗೆಣಸು.
ಮರಗೆಣಸು ಮೇಲೆ ಸಿಪ್ಪೆ ಎಲ್ಲ ಎರೆದು ನೀರಿನಲ್ಲಿ ಬೇಯಿಸಿ ಆಲೂಗೆಡ್ಡೆ ಯಾವ ರೀತಿ ಬೇಯಿಸ್ತಾರೆ ಆ ಥರ ಬೇಯಿಸ್ಬಿಟ್ಟು ಆಮೇಲೆ ಅದನ್ನು ಬೆಂದಾದಮೇಲೆ ತೆಗೆದು ಸಣ್ಣಾಗಿ ಪೀಸಿ ಮಾಡಿ ಇಲ್ಲ ಹಿಂಗೆ ಹುಡಿ ಮಾಡಿ ಪಲ್ಯ ಮಾಡಿ ರೊಟ್ಟಿಗೆ ಭಾರಿ ಚೆನ್ನಾಗಿರುತ್ತೆ.
ಹಾ ಹಾ ಹ್ಮ್ ಹಾ ಹಾ ಕತ್ತರಿಸಿ ಹಾ ಕಿವುಚ್ಬಿಟ್ಟು ಹಾ ಆಲೂಗಡ್ಡೆ ಪಲ್ಯದಂಗೆ ಇರುತ್ತೆ.
ರೊಟ್ಟಿಗಾದರೂ ಆಯ್ತದೆ, ಊಟಕ್ಕೆ ಪಲ್ಯ ಚೆನ್ನಾಗಿರುತ್ತೆ, ಚಪಾತಿಗೆ ರೊಟ್ಟಿಗೆ ಎಲ್ಲವಕ್ಕೂ ಚೆನ್ನಾಗಿರುತ್ತೆ.
ಹಾ ಹಾ ಪಲ್ಯ ಅಷ್ಟೇನಾ ಅಥವಾ ಸಾರು ಗೀರು ಮಾಡ್ಬೋದು ಅದರಲ್ಲಿ?
ನಾವು ಪಲ್ಯ ಮಾತ್ರ ಮಾಡ್ಕೊಂಡು ತಿಂದಿದ್ದೀವಿ, ಸಾಂಬಾರೇನು ಮಾಡಿಲ್ಲ.
ಹಾ
ಆ ಕಡೆ ಕೇರಳ ಸೈಡೆಲ್ಲ ಬೇರೆ ಬೇರೆ ಮಾಡ್ಕೊಂಡು ತಿಂತಾರೆ ಅದು.
ಹಾ
ಅದು ಜಾಸ್ತಿ ಕೇರಳದಲ್ಲೇ ಉಪಯೋಗಿಸೋದು.
ಅದೇ ಬೆಲ್ಗೆಣಸು ಏನೇನು ಮಾಡ್ಬೋದು ಅದರಲ್ಲಿ?
ಹ್ಞೂ, ಬೆಲ್ಗೆಣಸನ್ನು ಕುಸಿಕೊಂಡು ತಿಂತಾರೆ, ಅದು ಗ್ರೀಸಿಗೆ ಹೋಗ್ತದೆ ಅಂತಾರೆ.
ಹಾ ಹಾ ಹಾ
ಬೇರೆ ಬೇರೆ ಯಾವುದೋ ಮೆಡಿಸಿನ್ಗೆ ಪುಡಿ ಹಿಟ್ಟಿಗೆ ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹಾ ಹಾ ಹಾ
ಒಟ್ಟಿನಲ್ಲಿ ನಮ್ಮ ಇದರಲ್ಲಿ ಮಾತ್ರ ಕುಸಿಕೊಂಡು ತಿಂತಾರೆ.
ಹಾ ಚೆನ್ನಾಗಿ ಕುಸುಬಿಟ್ಟು ಒಂದು ಒಳ್ಳೆ ಕಾಯಲ್ಲಿ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರ್ತದೆ.
ಹಾಂ, ಚೆನ್ನಾಗಿರುತ್ತೆ.
ಹಾ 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 ಒಟ್ಟಿಗೆ ಬಳಕೆಯನ್ನು ಕೂಡ ಮಾಡ್ತೀರಿ.
ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ನಂಚ್ಕೊಂಡು ತಿಂದರೆ ಭಾರಿ ಚೆನ್ನಾಗಿರುತ್ತೆ. ಬಳಕೆನೂ ಮಾಡ್ತೀವಿ.
ಹಿಂಗೆ ಹೊಸ ಹೊಸ ಬೆಳೆಗಳನ್ನ ಮಾಡ್ಕೊಳ್ಳೋದ್ರಿಂದ ಏನ್ ಅನುಕೂಲ ಅಂತೀರ ರೈತರು?
ರೈತರುಗಳು ಒಂದೇ ಬೆಳೆ ಮಾಡ್ತಾಯಿದ್ರೆ ಲಾಭ ಮಾಡೋದು ಭಾರಿ ಕಷ್ಟ.
ಹ್ಮ್
ಈ ಖರ್ಚು ಕಡಿಮೆ ಇರೋ ಬೆಳೆಗಳನ್ನು ಮಾಡಿದರೆ ಸ್ವಲ್ಪ ರೈತರುಗಳು ಲಾಭದಾಯಕ ಮಾಡ್ಕೊಂಡು ಚೆನ್ನಾಗಿರ್ಬೋದು, ಲೇಬರ್ ಕಡಿಮೆ ಮಾಡ್ಕೊಂಡು ಆದಾಯ ಜಾಸ್ತಿ ಮಾಡ್ಕೋಬೋದು ಅನ್ನೋದು ನಮ್ಮ ಅನಿಸಿಕೆ.
ಹಾ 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 ಈಗ ಗೆಣಸಾಗ್ಬೋದು ಮರಗೆಣಸಾಗ್ಬೋದು, ಇವೆರಡಕ್ಕೂ ಖರ್ಚು ಕಡಿಮೆನೇ ಅಲ್ವಾ?
ಖರ್ಚು ಒಂದೇ ಸಲ ಖರ್ಚು ಬರೋದದು, ಪಾತಿ ಎತ್ತಿಸ್ಬೇಕಾದ್ರೆ ನಾಟಿ ಮಾಡಬೇಕಾದ್ರೆ.
ಹಾ ಹಾ ಹಾ
ಇನ್ನು ಕೀಳಗಂಟ ಅದೇ ಕಡಿಮೆ ಲೇಬರಲ್ಲೇ ಕೆಲಸ ಇಲ್ದೇ ಕಡಿಮೆಯಲ್ಲಿ ಮಾಡ್ಕೋಬೋದು.
ಹಾ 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 ಮೆಕ್ಕೆಜೋಳಕ್ಕೆ ಜಾಸ್ತಿ ಖರ್ಚಾಗುತ್ತೋ ಇದಕ್ಕೆ ಜಾಸ್ತಿ ಖರ್ಚಾಗುತ್ತೆ?
ಮೆಕ್ಕೆಜೋಳಕ್ಕೆ ಗೊಬ್ಬರ ಜಾಸ್ತಿ ಬೇಕು, ಇದಕ್ಕೆ ಗೊಬ್ಬರ ಕಡಿಮೆ ತಗೊಳುತ್ತೆ, ಇದು ಖರ್ಚು ಕಡಿಮೆ ಆಗುತ್ತೆ.
ಹಾ ಹಾ ಕೆಲಸನೂ ಕಡಿಮೆ, ಖರ್ಚು ಕಡಿಮೆ.
ಖರ್ಚು ಕಡಿಮೆ. ಇದು ಅಂದರೆ ಗೆಣಸು ಭೋಗದ ಅಂಶ ಜಾಸ್ತಿ ತಾಳಲ್ಲ, ಮೆಕ್ಕೆಜೋಳ ಭೂಮಿ ಭೋಗ ಎಲ್ಲ ತಗೊಬಿಡುತ್ತೆ.
ಹಾ ಎಳ್ದಾಕ್ತದೆ. ಹಾ ಹಂಗಾಗಿ ಈ ತರ ಬೇರೆ ಬೇರೆ ಬೆಳೆ ಮಾಡ್ಕೊಳ್ಳೋದು ಅನುಕೂಲ ಅಂತೀರಿ. ಹಾ
ಈ ಥರ ಗೆಣಸು ಇವೆಲ್ಲ ಬೆಳೆಯೋದು ಭಾರಿ ಅನುಕೂಲ ಆಗುತ್ತೆ ರೈತರಿಗೆ.
ಹ್ಮ್ ಈ ಗೆಣಸಿನ ಬೆಳೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಹೆಂಗೆ ಸಂಪರ್ಕ ಮಾಡೋಂಥದ್ದು ರವಿ ಅವರೇ? ನಿಮ್ಮ ಫೋನ್ ನಂಬರ್ ಇದ್ರೆ ಹೇಳಿ.
Nine five nine one nine six three six nine eight
ಇನ್ನೊಂದ್ಸಾರಿ ಹೇಳಿ.
nine five nine one nine six three six nine eight.
ಒಳ್ಳೆಯದು ರವಿ ಅವರೇ, ಇದುವರೆಗೆ ಗೆಣಸಿನ ಬೆಳೆಯಲ್ಲಿನ ನಿಮ್ಮ ಅನುಭವಗಳನ್ನು ನಮ್ಮ ಕೇಳುಗರೊಂದಿಗೆ ವಿವರವಾಗಿ ಹಂಚಿಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
ರೈತ ಬಾಂಧವರುಗಳಿಗೆ ನಮಸ್ಕಾರ.
ಇದುವರೆಗೆ ಗೆಣಸಿನ ಬೆಳೆಯಲ್ಲಿನ ಅನುಭವ ಕುರಿತಂತೆ ಅರಕಲಗೂಡು ತಾಲೂಕು ಬಂಡಿಗನಹಳ್ಳಿಯ ಕೃಷಿಕ ಬಿ ಟಿ ರವಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮವನ್ನ ನಿಮಗಾಗಿ ಪ್ರಾಯೋಜಿಸಿದವರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.